ಸಾಮಾನ್ಯ ಮೂವತ್ತೆರಡು ವರ್ಷಗಳ ನಂತರ ಈ ಸಿಗ್ದಾಳ್ ಗ್ರಾಮಕ್ಕೆ ಬಂದಿದ್ದೀನಿ. ಫೋಟೋದಲ್ಲಿ ನಾನು ಅವಾಗೆ ಹೇಗಿದ್ದೆ, ಇವಾಗ P.T ಮಾಸ್ಟರ್ ಹೇಗಿದ್ದಾರೆ ನೋಡ್ ನೋಡಿ. ಆ ಅವಾಗಿನ ಮತ್ತೆ ಇವಾಗಿನ ನೆನಪುಗಳು ಅಂದ್ರೆ ಇವು P.T ಮಾಸ್ಟರ್ ಜೊತೆ ತೆಗೆದ ಕೇವಲ ಇದು ಒಂದೇ ಒಂದು ಫೋಟೋ ಮಾತ್ರ ನನ್ನನ್ನ ಇವತ್ತು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಆ, ಈ ನನ್ನ ಬಾಲ್ಯದ ನನ್ನ ನನಗೆ ನೆನಪಿದೆ, ಯಾಕಂದ್ರೆ ನನ್ನಂಥ ಹಲವು ಸ್ಟೂಡೆಂಟು ಅವರಿಗಿದ್ರು. ಹಾಗಾಗಿ ನನ್ನ ನೆನಪಿದೆಯೋ ಏನು ಅಂತ ಹೇಳಿ ಕೇಳೋಣ ಬನ್ನಿ, ಅವ್ರು ನೋಡೋಣ. ಒಬ್ಬ ದೇವಪ್ಪ P.T ಮಾಸ್ಟರ್ ಅಂತ ಹೇಳ್ತಿದ್ದು, ಇವರ ವಾಯ್ಸ್ ಏನಿದೆ ನಿಜವಾಗ್ಲೂ ಬಹಳ ನಮಗೆ ಅವತ್ತು ಮೈ ಜುಮ್ ಅನ್ನಿಸ್ತಾ ಇತ್ತು.
ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪೂಜ್ಯ ಚಂದ್ರಶೇಖರ್ ಭಾರತಿಯವರು ಓದಿರ್ತಕ್ಕಂಥ ಶಾಲೆ ಅದು.
ಹಾಂ ಸರ್. ಓ, ನಾವು ಓದಿದ ಅದೇ ಶಾಲೆ ಅನ್ಸುತ್ತೆ ನಿಜವಾಗ್ಲೂ.
ಆ ಸರಿ, ಆ, ನೀವು ಐದು ಆರು ಅಥವಾ ಏಳನೇ ಕ್ಲಾಸ್ ಇರ್ಬೇಕಂತ ಕಾಣುತ್ತೆ.
ಹಾಂ ಹಾಂ ಹಾಂ, ಹೌದು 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 ಹೌದು. ಹಾಂ ಹಾಂ.
ಅಲ್ಲಿ ನಾನು ಕೆಲಸಕ್ಕೆ ಸೇರೋದು ಒಂದು ಪುಣ್ಯ ಅಂತ ತಿಳ್ಕೊಳ್ತೇನೆ. ಚಂದ್ರಶೇಖರ ಭಾರತಿಗಳಂದ್ರೆ ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಇದ್ರು. ಅಂದ್ರೆ ಅದರಿಂದ ನನಗೆ ತೃಪ್ತಿ ಬೇರೆ ಏನಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಆ ಒಂದು ನೀವು ಇವತ್ತು ಬಂದಿರ್ತಕ್ಕಂಥ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸಿಗದಾಳ ಗ್ರಾಮದಲ್ಲಿದ್ದೀನಿ. ಅಂದರೆ ಹರಿಹರಪುರದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಈ ಸಿಗ್ದಾಳಿದೆ. ಸೊ ಸಿಗ್ದಾಳಿಗೆ ಬಂದಿದ್ದು ನಾನು ಸಾಮಾನ್ಯ ಮೂವತ್ತೆರಡು ವರ್ಷಗಳ ನಂತರ ಈ ಸಿಗ್ದಾಳ್ ಗ್ರಾಮಕ್ಕೆ ಬಂದಿದ್ದೀನಿ. ನನಗೆ ಬಾಲ್ಯದ ನೆನಪುಗಳು ಇದೆ. ಏನು ಅಂದರೆ, ನಾನು ಇಲ್ಲಿ ಇಲ್ಲೊಂದು ಕೋಟೆ ಬರುತ್ತೆ, ಯಾರು ರಾಜರ ಕಾಲದ ಯಾವುದೋ ಕೋಟೆ ಇದೆ ಅಂತ ಹೇಳಿದ್ರು. ಅವಾಗ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲಿ ಬಂದಿದ್ದೆ. ಸೊ ನಮ್ಮನ್ನ ಇಲ್ಲಿ P.T ಮಾಸ್ಟರ್ ನಮ್ಮನ್ನು ಕರ್ಕೊಂಡ್ಬಂದಿದ್ರು ಈ ಸಿಗ್ದಾಳ್ ಗ್ರಾಮಕ್ಕೆ ಮತ್ತು ಈ ಕೋಟೆಗೆ. ಸೊ ನಮಗೆ ಅಷ್ಟೊಂದು ನೆನಪುಗಳಿರಲಿಲ್ಲ. ನಾನು ಯಾವಾಗ ಆ ಗುರುಗಳನ್ನ ಮತ್ತೆ ನಮ್ಮ ಟೀಚರ್ಸ್ನ ಹುಡುಕೋ ಪ್ರಯತ್ನವನ್ನು ಮಾಡಿದೆ. ಸೊ ಅವಾಗ ನಾನು ಈ ಸಿಗ್ದಾಳ್ ಗ್ರಾಮ ನನಗೆ ಸ್ವಲ್ಪ ನೆನಪಾಯಿತು. ಆ ಗ್ರಾಮಕ್ಕೆ ಬಂದಾಗ ಅವರ ನೆನಪುಗಳನ್ನ ಏನಿದೆ ನೋಡೋಣ ಅಂತ ಹೇಳಿ ನಾನು ಏನು ಮಾಡಿದೆ, ಸಿಗ್ದಾಳ್ ಗ್ರಾಮಕ್ಕೆ ಬಂದಿದ್ದೀನಿ. ಇವತ್ತು ನಾನು P.T ಮಾಸ್ಟರ್ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಸಿಗ್ದಾಳ್ ಗ್ರಾಮದ ಕೆಲವು ಕಿಲೋಮೀಟರ್ ದೂರದಲ್ಲಿ ಮೂವತ್ನಾಲ್ಕು ವರ್ಷಗಳ ನಂತರ ಅವ್ರ ಹತ್ರ ಹೋಗಿರ್ಬೇಕಾದ್ರೆ ಅವರನ್ನ ನಾನು ಭೇಟಿ ಮಾಡ್ತೀನಿ, ನನ್ನ ಪರಿಚಯ ಹಿಡಿದಾರೆ ನೋಡೋಣ. ಸೊ ಅವರನ್ನ ಭೇಟಿ ಮಾಡಿ ನಿಮಗೂ ಪರಿಚಯ ಮಾಡ್ಕೊಡ್ತೀನಿ. ನನಗೆ ಮಾಸ್ಟರ್ ಹತ್ರ ಮಾತ್ರ ಅಲ್ಲ P.T ಮಾಸ್ಟರ್, ಈ ಶೃಂಗೇರಿ ಭಾಗದ ಹಲವು ವಿದ್ಯಾರ್ಥಿಗಳಿಗೆ ಇವರೇ P.T ಮಾಸ್ಟರ್ ಆಗಿದೆ. ಯಾಕಂದ್ರೆ ಮೊದಲು ಪ್ರೈವೇಟ್ ಯಾವುದು ಸ್ಕೂಲ್ ಇರಲಿಲ್ಲ, ಗೌರ್ಮೆಂಟ್ ಸ್ಕೂಲ್ ಮಾತ್ರ ಇತ್ತು. ಹಾಗಾಗಿ ಆ ಗೌರ್ಮೆಂಟ್ ಸ್ಕೂಲ್ ಹೋದ ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ಇವರು P.T ಮಾಸ್ಟರ್ ಆಗಿದ್ರು. ಅವರನ್ನ ಭೇಟಿ ಮಾಡಿ ನನ್ನ ಪರಿಚಯ ಇದೆ ಕೇಳ್ತೀನಿ, ಅವರ ನನ್ನ ನೆನಪುಗಳು ಏನಿದೆ ನೋಡೋಣ, ಅವರ ಕಿರು ಪರಿಚಯನ ಮಾಡ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ. ಅವರ ನೋಡಿದ ಮೇಲೆ ನಿಮಗೆ ನೀವು ಕೂಡ ಅವರು ನಿಮಗೆ ಗುರುಗಳಾಗಿದ್ರು ಅಂದ್ರೆ ನೀವು ಕೂಡ ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡೋಣ ಮಾತ್ರ ಮರಿಬೇಡಿ. ಬನ್ನಿ ಹೋಗೋಣ, ಸಿಗ್ದಾಳ್ ಅಲ್ಲಿರುವಂಥ ನಮ್ಮ ದೇವಪ್ಪ P.T ಮಾಸ್ಟರ್ನ ಮೀಟ್ ಮಾಡಿಸ್ತೀನಿ. ನಾನು ಹೇಗಿದ್ದೆ ಗೊತ್ತಾ, ನಾನು ಹೇಗಿದ್ದೆ ಅಂದ್ರೆ ನೋಡಿ, ಈ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಫೋಟೋದಲ್ಲಿ ನಾನು ಅವಾಗೆ ಹೇಗಿದ್ದೆ, ಇವಾಗ P.T ಮಾಸ್ಟರ್ ಹೇಗಿದ್ದಾರೆ ನೋಡ್ ನೋಡಿ. ಆ ಅವಾಗಿನ ಮತ್ತೆ ಇವಾಗಿನ ನೆನಪುಗಳು ಅಂದ್ರೆ ಇವು P.T ಮಾಸ್ಟರ್ ಜೊತೆ ತೆಗೆದ ಕೇವಲ ಇದು ಒಂದೇ ಒಂದು ಫೋಟೋ ಮಾತ್ರ ನನ್ನನ್ನು ಇವತ್ತು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಇವತ್ತು ನಾನು ದೇವಪ್ಪ P.T ಮಾಸ್ಟರ್ ಮೀಟ್ ಮಾಡಿಸಿ ಅವರ ಫ್ಯಾಮಿಲಿ ಇರ್ಬೋದು, ಅವರ ಇವಾಗ ಹೇಗೆ ಮಾಡ್ತಿದ್ದಾರೆ, ನನ್ನ ಪರಿಚಯ ಹಿಡಿತಾರೆ ನೋಡೋಣ. ಅವ್ರ ಮನೆಗೆ ಹೋಗೋಣ ಬನ್ನಿ.
ಸ್ನೇಹಿತರೆ, ನಾನು ಏನು ನಿಮಗೆ ಹೇಳಿದೆ, ನಮ್ಮ P T ಮಾಸ್ಟರ್ನ ಜೀವನವನ್ನು ಬದಲಾಯಿಸಿದ ಅಥವಾ ನಮ್ಮ ಶಿಸ್ತನ್ನು ಕಾಪಾಡಿ ನಮಗೆ ಇವತ್ತು ಒಂದು ಫಿಸಿಕಲಿ ನಾವು ಚೆನ್ನಾಗಿರ್ಬೇಕು ಅನ್ನೋಕ್ಕೆ ನಾವು ಹೋಗಿನ P T ಮಾಸ್ಟರ್ ಎಷ್ಟು ಮುಖ್ಯ ನಿಮ್ಗೆ ಹೇಳಿದ್ದೆ. ಇವತ್ತು ನಾವು ಸಿಗ್ದಾಳಿಂದ ಒಂದು ಸಾಮಾನ್ಯ ಒಂದು ಒಂದೂವರೆ ಕಿಲೋಮೀಟರ್ ಆಗ್ಬೋದು ಒಳಗಡೆ ಬಂದಿದ್ದೀನಿ. ಸೊ ಇಲ್ಲಿ ಗೇಟ್ ಏನಿದೆ, ಈ ಗೇಟಿನ ಒಳಗಡೆ ಹೋದರೆ ನಮ್ಮ ಮಾಸ್ಟ್ರ್ ಮನೆ ಸಿಗುತ್ತೆ. ಆ ಮಾಸ್ಟ್ರನ್ನ ಮೀಟ್ ಮಾಡೋಣ, ನೋಡೋಣ. ನನ್ನ ನೆನಪಿದೆಯಲ್ಲ ಅವ್ರಿಗೆ ಕೇಳ್ತೀನಿ. ಈ ನನ್ನ ಬಾಲ್ಯದ ನನ್ನ ನನ್ನ ನನಗೆ ನೆನಪಿದೆ, ಯಾಕಂದ್ರೆ ನನ್ನಂಥ ಹಲವು ಸ್ಟೂಡೆಂಟು ಅವರಿಗಿದ್ರು. ಹಾಗಾಗಿ ನನ್ನ ನೆನಪಿದೆಯೋ ಏನು ಅಂತ ಹೇಳಿ ಕೇಳೋಣ, ಬನ್ನಿ ಅವ್ರು ನೋಡೋಣ. ಯಾಕಂದರೆ ಈಗಿನ ಮಕ್ಕಳಿಗೆ ಯಾವುದೇ ರೀತಿ ಬಾಲ್ಯದ ನೆನಪುಗಳಷ್ಟು ಇರಲ್ಲ ಇರಲ್ಲ. ಆಮೇಲೆ ಜೊತೆಗೆ P T master concept ಇರಲಿಲ್ಲ ನಮಗೆ. ಶನಿವಾರ ಆಯಿತು ಅಂದರೆ ಬೆಳಗ್ಗೆ ಬೇಗ ಏನು ಮಾಡ್ತಾಯಿದ್ರು, ಏಳುವರೆಗೆ ಕ್ಲಾಸ್ ಇರ್ತಾಯಿತ್ತು. ಅವಾಗೆ ನಾವು P T ಮಾಸ್ಟರ್ ಹತ್ರ ಬಂದ್ಬಿಟ್ಟು ಡ್ರಿಲ್ ಮಾಡ್ಬೇಕು. ಯಾಕಂದರೆ ಅವರು ಡ್ರಿಲ್ ಮಾಡೋದು ಮಾತ್ರ ಅಲ್ಲ, ಹೊಡಿತಾ ಇದ್ರು ಅಂತೇಳಿ ಒಂದು ಮನಸ್ಸಲ್ಲಿ ಇರ್ತಿತ್ತು. ಆದರೆ ಅವತ್ತು ಅವ್ರು ನಮಗೆ ತಿದ್ದಿ ಹೇಳೋದ್ರಿಂದ ಇವತ್ತು ಫಿಸಿಕಲಿ ಚೆನ್ನಾಗಿದ್ವಿ, ಮತ್ತು ನಾನು ಎಕ್ಸಸೈಸ್ ಎಲ್ಲ ಭಾಳ ಚೆನ್ನಾಗಿದ್ರು. ಇವತ್ತು P T ಮಾಸ್ಟರ್ ಮನೆ ಹೋಗ್ತಿದ್ವಿ. ಇವತ್ತು ಅವರು ತಮ್ಮ ನಿವೃತ್ತ ಜೀವನವನ್ನು ಹೇಗೆ ಕಳೀತಿದ್ದಾರೆ, ಹೇಗಿದ್ದಾರೆ, ಅವರ ಫ್ಯಾಮಿಲಿ ಹೇಗಿದೆ ಅಂತೆಲ್ಲ ಕೇಳೋಣ. ನಮ್ಮ ಮಾಸ್ಟರ್ನ ಮೀಟ್ ಮಾಡಿ ಅವರ ಕೆಲವು ವಿಷಯಗಳನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಇವರು ನನಗೆ ಮಾತ್ರ ಅಲ್ಲ, ನನ್ನಂಥ ಸಾವಿರಾರು ಮಕ್ಕಳಿಗೆ P T ಮಾಸ್ಟರ್ ಆಗಿದ್ದರು. ಸ್ಪೋರ್ಟ್ಸಲ್ಲಿ ಭಾಳ ಚೆನ್ನಾಗಿದ್ದರು. ಈ ಶೃಂಗೇರಿ ಭಾಗದಲ್ಲೇ ನೀವು P T master ಅಂತ ಕೇಳಿದ್ರೆ ದೇವಪ್ಪ P T master ಅನ್ನೋದು ಎಲ್ಲೂ ಎಲ್ಲ ಕಡೆ ಕೇಳಿ ಬರುತ್ತೆ. ನಾನು ಎಲ್ಲೇ ಹೋಗಿ ಕೇಳಿದ್ರು ಕೂಡ, ಯಾವುದೇ ಅಂಗಡಿ ಯಾವುದೇ ವ್ಯಕ್ತಿಗಳನ್ನ ಕೇಳಿದ್ರು ಕೂಡ ದೇವಪ್ಪ P T master ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ನಮಗೂ ಕೂಡ ಅಭಿಪ್ರಾಯ ಇದೆ. ನಾನು ಓದಿದ್ದು ಅವ್ರ ಹತ್ರ ಕೆಲವು ಎರಡೇ ವರ್ಷ, ಆರು ಮತ್ತು ಏಳು. ಇವತ್ತು ಅವರು ನನ್ನ ಮನೆಗೆ ಹೋಗಿ ನಿಮ್ಗೆ ತೋರಿಸ್ತೀನಿ. ಸೊ ನಿಮಗೂ ಕೂಡ ಇದೇ ಫೀಲಿಂಗ್ ಆಗಿರ್ಬೋದು. ಅವ್ರನ್ನ ಎಷ್ಟೋ ಜನ ನೋಡೇ ಇರ್ಲಿಕ್ಕಿಲ್ಲ, ಮರ್ತೋಗಿರುತ್ತೆ, ಯಾಕಂದರೆ ಫೇಸ್ ಅಷ್ಟು ನೆನಪಿಲ್ಲ. ಬಟ್ ನನ್ನ ಹತ್ರ ಒಂದೇ ಒಂದು ಫೋಟೋ ಇತ್ತು. ನಾನು ಆ ಫೋಟೋ ತೋರಿಸಿದ್ನಲ್ಲ, ಆ ಫೋಟೋದಲ್ಲಿ ಅವರು ಹೇಗಿದ್ರು ಅಂತ ತೋರಿಸಿದ್ದೆ. ಬಟ್ ಇವ ಅವಾಗ ನಾನು ಚಿಕ್ಕವನಾಗಿದ್ದೆ, ಇವಾಗ ಹೇಗಿದ್ದೀನಿ ಅವ್ರನ್ನ ಸರ್ನ ಮಾತಾಡೋಣ, ಬನ್ನಿ ಹೋಗೋಣ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ
ನಮಸ್ಕಾರ. ನೋಡಿ ಸ್ನೇಹಿತರೆ, ಇವರು ನಮ್ಮ P T master. ಅಂದರೆ ನಾವು ದೇವಪ್ಪ P T master ಅಂತ ಹೇಳ್ತಿದ್ದು. ಇವರ ವಾಯ್ಸ್ ಏನಿದೆ ನಿಜವಾಗ್ಲೂ ಭಾಳ ನಮಗೆ ಅವತ್ತು ಮೈ ಜುಮ್ ಅನ್ನಿಸ್ತಾ ಇತ್ತು. ನಾವು ಏನಾರ ಗಲಾಟೆ ಮಾಡ್ತಿದ್ದೆ, ಅಶಿಸ್ತಲ್ಲಿದ್ದರೆ ಸಾವಧಾನ ಅಂತ ಹೇಳಿದ್ರೆ ಸಾಕಿತ್ತು. ನಾವು ನಿಜವಾಗ್ಲೂ ಎಲ್ಲಿದ್ರು ನಾವು ಬಂದು ಅಲ್ಲಿ ರೆಡಿ ಆಗ್ತಿದ್ವು. ಸರ್ ನಮಸ್ಕಾರ ಸರ್, ನಿಮ್ಮನ್ನ ಭೇಟಿ ಮಾಡಿ ಬಹಳ ದಿನ ವರ್ಷಗಳೇ ಅದು, ಸಾಮಾನ್ಯ ಮೂವತ್ತೆರಡು ವರ್ಷಗಳ ಕಾಲ ನಾನು ನಿಮ್ಮ ನೋಡೇ ಇಲ್ಲ, ನನಗೆ ಅಷ್ಟು ನೆನಪಿರ್ಲಿಕ್ಕಿಲ್ಲ.
ನಮಸ್ತೆ. ವರ್ಷ ಆಯ್ತು.
ಕೆಲವು ಆರು ಮತ್ತು ಏಳರಲ್ಲಿ ನಿಮ್ಮ ನಿಮ್ಮ ಜೊತೆ ನಾನು ಕೆಲವೊಂದು ಶಿಸ್ತನ್ನ ಕಲಿತು ಎಕ್ಸಸೈಸ್ ಎಲ್ಲ ಕಲ್ತಿದ್ರಿಂದ ನಿಮ್ಮ ನೆನಪು ನನಗೆ ಇವತ್ತು ಬಂದಿದೆ. ಹಾಗಾಗಿ ನಿಮ್ಮನ್ನ ಭೇಟಿ ಮಾಡೋದು ಬಂದಿದೆ ಸರ್. ನನ್ನ ನೆನಪೇನ ನಿಮ್ಗೆ ಇದೆಯಾ ಸರ್?
ನೋಡಿದಾಗಿದೆ, ಆದರೆ ಅಷ್ಟು ನೆನಪಿಗೆ ಬರ್ತಾ ಇಲ್ಲ.
ಹಾಂ ಸರ್,
ಆ ಬಹುಶಃ ನೀವು ನವೀನ್ ಇರ್ಬೇಕಂತ ಕಾಣುತ್ತೆ ಅಲ್ಲ?
ಖಂಡಿತ ಸರ್, ಖಂಡಿತ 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 ಸರ್.
ಖಂಡಿತ
ನಮ್ಮ ನೆನಪು ಆದರೂ ಇಟ್ಕೊಂಡಿದ್ದೀವಿ ಸರ್. ಸರ್, ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಮತ್ತು ನನ್ನ ನನ್ನಂಥ ಹಲವು ವಿದ್ಯಾರ್ಥಿಗಳಿಗೆ ನೀವು ಎಷ್ಟು ಮಟ್ಟಿಗೆ ನಮಗೆ ಶಿಸ್ತನ್ನು ಬೆಳೆಸಿದ್ರಿ, ನೀವು ಎಷ್ಟು ಶೃಂಗೇರಿ ಭಾಗದಲ್ಲಿ ಎಲ್ಲಿ ಯಾವ ಮೊದಲು ಯಾವುದೇ ರೀತಿ ಪ್ರೈವೇಟ್ ಸ್ಕೂಲ್ ಇರಲಿಲ್ಲ, ಪ್ರತಿಯೊಬ್ಬರು ಕೂಡ ಗೌರ್ಮೆಂಟ್ ಶಾಲೆಯಲ್ಲೇ ಓದ್ತಾ ಇದ್ರು. ಹಾಗಾಗಿ ಎಲ್ಲರೂ ಕೂಡ ಈ ದೇವಪ್ಪ P.T ಮಾಸ್ಟರ್ ಬಗ್ಗೆ ಆ ಎಲ್ಲರಿಗೂ ಗೊತ್ತಿದೆ. ಜೊತೆಗೆ ಇವ್ರೇನು ಅಂತಂದ್ರೆ ಒಂದು ಯಾವುದೇ ಭಾಗದಲ್ಲಿ ಸ್ಪೋರ್ಟ್ಸ್ ನಡೀಲಿ ಮತ್ತೆ ದಸರಾ ಕ್ರೀಡಾಕೂಟ ನಡೀಲಿ ಶೃಂಗೇರಿಲಿ, ಅಲ್ಲಿ ಇವರು ಪ್ರೆಸೆಂಟ್ ಇರ್ತಾ ಇತ್ತು, ಇವರು ಮುಂದಾಳತ್ವದಲ್ಲಿ ಮಾಡ್ತಾ ಇದ್ರು. ನಮಗೆ ಅಲ್ಲಿ ಸ್ಪೋರ್ಟ್ಸ್ ನಡೀತಾ ಇದ್ರೆ ನಮ್ಮ ನಮ್ಮ ಮಾಸ್ಟರ್ ಇದ್ದಾರೆ, ನಮ್ಮ P.T ಮಾಸ್ಟರ್ ಇದ್ದಾರೆ ಅಂತ ನಾವೇನ್ ಮಾಡ್ತಿದ್ದು, ಅಲ್ಲಿ ಹೋಗ್ತಾ ಇದ್ದು. ಸರ್, ನೀವು ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಸರ್?
ಬಹಳ ಸಂತೋಷ ಆಗ್ತಾ ಇದೆ.
ಭಾಳ ಭಾಳ ಸರ್, ಭಾಳ ಸರ್.
ನನ್ನ ವಿದ್ಯಾರ್ಥಿ ಮೂವತ್ತು ವರ್ಷಗಳ ನಂತರ ನನ್ನ ಸಂದರ್ಶನ ಮಾಡ್ಲಿಕ್ಕೆ ಸಿಕ್ಕಿರ್ತಕ್ಕಂಥ ಅವಕಾಶಕ್ಕೆ ನಾನು ಬಹಳ ತೃಪ್ತಿ ಹೊಂದಿದ್ದೀನಿ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಸರ್.
ಹಾಗೆ ನಿಮ್ಮ ಮೆಚ್ಚುಗೆ ನನಗೆ ಬಹಳ ಸಂತೋಷ ಆಗಿದೆ. ನಮ್ಮ ಮನೆ, ಹಾಗೆ ನೀವು ಇಲ್ಲಿ ಬಂದಿರೋದು ನನಗೆ ಬಹಳ ಸಂತೋಷ ಆಯಿತು.
ಹಾಂ ಸರ್,
ಶಾಲೆ ಅನ್ನೋದು ಒಂದು ದೇಗುಲ, ಆ ವಿದ್ಯಾರ್ಥಿಗಳು ಅನ್ನೋದು ದೇವರ ಮೂರ್ತಿಗಳು.
ಖಂಡಿತ
ಒಂದು ದೇವರ ಮೂರ್ತಿ ನಮ್ಮ ಮನೆಗೆ ಬಂದಷ್ಟು ಸಂತೋಷ ಆಗ್ತಾ ಇದೆ.
ಸರ್,
ಆ ಒಂದು ಕುಟುಂಬವನ್ನು ನಿಮ್ಗೆ ಪರಿಚಯಿಸ್ತಾ ಇದ್ದೀನಿ.
ಖಂಡಿತ ಖಂಡಿತ.
ನಮ್ದು ಆತ್ಮಶ್ರೀ ಕೃಪಾ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹೆಸರು.
ಹ್ಞೂ ಹ್ಞೂ
ಇದು ಸಿಗದಾಳು. ಇವನು ಇವರು ನನ್ನ ಆ, ಪತ್ನಿ ಪದ್ಮಾವತಿ ಅಂತ. ಇವರು ನನ್ನ ಮಗ ಪೃಥ್ವಿಕುಮಾರ್ ಅಂತ ಹೇಳ್ಬಿಟ್ಟು, ಹಾ ಹಾ ಇವರು ಚೈತ್ರ ಅಂತೇಳಿ, ಆ ಇವರು ಪಾರ್ಥಸಾರಥಿ ಅಂತ ಮೊಮ್ಮಗ, ಇವನು ಪೂರ್ಣಶ್ರೀ ಅಂತ ಮೊಮ್ಮಗಳು, ಇನ್ನೊಬ್ಳು ಪ್ರಣೀತಾ ಅಂತ ಮಗಳು ಬೆಂಗಳೂರಿದ್ದಾಳೆ.
ನಮಸ್ಕಾರ ನಮಸ್ಕಾರ. Thank you. ನಮಸ್ಕಾರ. ಹಾಂ ಸರ್, ಹಾಯ್ ಹಾಯ್. ಹಾಂ ಸರ್,
ಹಾಗೆ ಪ್ರಿಯತನ್ ಅಂತ ಅಳಿಯ ಇದ್ದಾನೆ.
ಹಾಂ ಸರ್.
ಅವನು ಅವರು ಮಗಳು ಲೆಕ್ಚರ್ ಆಗಿ ನನ್ನ ವೃತ್ತಿಯನ್ನು ಮಾಡ್ತಾ ಇದ್ದಾರೆ.
ಹಾಂ,
ನನ್ನ ತಂದೆಯ ವೃತ್ತಿ ವ್ಯವಸಾಯವನ್ನ ನನ್ನ ಮಗ ಮಾಡ್ಕೊಳ್ತಾ ಇದ್ದಾನೆ.
ಖಂಡಿತ ಖಂಡಿತ. ಹಾಂ
ಹಾಗೆ ಒಂದು ಸಂಸ್ಕಾರ ಉಳ್ತಕ್ಕಂಥ ಒಳ್ಳೆಯ ವಿದ್ಯಾರ್ಥಿ ಆಗ್ಬೇಕು ಪ್ರಪಂಚಕ್ಕೆ ಅನ್ನೋದು ನನ್ನ ಆಸೆ.
ಹಾಂ. ಅಂದರೆ ತಂದೆ ಒಳ್ಳೆ ಕೆಲಸದಲ್ಲಿದ್ದು ಮಕ್ಕಳನ್ನ ಓದಿಸಿ ಅವ್ರನ್ನ ಹೊರಗಡೆ ಕಳಿಸ್ಬಿಡ್ತಾರೆ, ಅವರು ಅವ್ರ ಜೀವನವನ್ನು ಅವ್ರು ರೂಪಿಸ್ಕೊಂತಾರೆ. ಬಟ್ ನೀವೇನು ಮಾಡ್ತೀರಾ, ಮಕ್ಳಿಗೆ ಸಂಸ್ಕಾರವನ್ನು ಕಲಿಸ್ಬೇಕು ಅಂತೇಳಿ ನಿಮ್ಮ ಜೊತೆ ಹಿಡ್ಕೊಂಡು ನಿಮ್ಮ ಯೋಗಕ್ಷೇಮ ನೋಡ್ಕೊಂಡು ಜೊತೆಲಿದ್ದಾರೆ.
ಗುರು
ನಿಜವಾಗ್ಲೂ ಭಾಳ ಸಂತೋಷ ಆಯಿತು ಸರ್. ಸರ್, ನಿಮ್ಮ ಆ ಸರ್ವಿಸ್ ಏನು ಒಂದು ಮೂವತ್ನಾಲ್ಕು ಮೂವತ್ತೈದು ವರ್ಷ ಕೆಲಸ ಮಾಡಿದ್ರ ಸರ್?
ಹೌದು, ನಾನು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪೂಜ್ಯ ಚಂದ್ರಶೇಖರ್ ಭಾರತಿಯವರು ಓದಿರ್ತಕ್ಕಂಥ ಶಾಲೆ ಅದು.
ಹಾಂ ಸರ್. ಓ, ನಾವು ಓದಿದ್ದು ಅದೇ ಶಾಲೆ ಅನ್ಸುತ್ತೆ ನಿಜವಾಗ್ಲೂ.
ಆ ಸರಿ, ಆ ನೀವು ಐದು ಆರು ಅಥವಾ ಏಳನೇ ಕ್ಲಾಸ್ ಇರ್ಬೇಕಂತ ಕಾಣುತ್ತೆ.
ಹಾಂ ಹಾಂ ಹಾಂ, ಹೌದು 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 ಹೌದು. ಹಾಂ ಹಾಂ,
ಅಲ್ಲಿ ನಾನು ಕೆಲಸಕ್ಕೆ ಸೇರೋದು ಒಂದು ಪುಣ್ಯ ಅಂತ ತಿಳ್ಕೊಳ್ತೇನೆ. ಚಂದ್ರಶೇಖರ ಭಾರತಿಗಳಂದ್ರೆ ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಇದ್ರು. ಆ ಒಂದು ಶಾಲೆಗೂ ನೂರೈವತ್ತು ವರ್ಷ ಆಗ್ತಾ ಇದೆ. ಅಲ್ಲಿ ನಾನು ಸುಮಾರು ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದೆ. ಆಮೇಲೆ ಹದಿ ನಾಲ್ಕು ವರ್ಷಗಳ ಕಾಲ ಗುಡ್ದ ಹೈಸ್ಕೂಲ್ ಅಂತ ಅದನ್ನು ಕರೀತಾ ಇದ್ರು, ಆ ಶೃಂಗೇರಿ ಪ್ರೌಢಶಾಲೆ.
ಓಕೆ. ಹಾಂ ಹಾಂ
ಆಗ ಶೃಂಗೇರಿ ತಾಲೂಕಿನಲ್ಲೂ ಹೆಚ್ಚು ಪ್ರೌಢಶಾಲೆಗಳು ಇರಲಿಲ್ಲ.
ಹಾಂ ಹಾಂ.
ಸುಮಾರು ಸಾವಿರದ ನಾನ್ನೂರು ವಿದ್ಯಾರ್ಥಿಗಳು ಅಲ್ಲಿದ್ದರು.
ಓ, ಸಾವಿರದ ನಾನ್ನೂರು ವಿದ್ಯಾರ್ಥಿಗಳು.
ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿದ್ದರು ಆ ಎಂಟರಿಂದ ಹತ್ತು.
ಓ, ಎಂಟರಿಂದ ಹತ್ತು. ಓಹೋ
ಇದು ಐದರಿಂದ ಏಳು.
ಹಾಂ
ಇದರಲ್ಲೂ ಸುಮಾರು ಮುನ್ನೂರು ವಿದ್ಯಾರ್ಥಿಗಳಿದ್ರು.
ಹಾಂ ಹಾಂ ಖಂಡಿತ
ಅದರಲ್ಲಿ ನೀವು ಒಬ್ಬರಾಗಿರೋದು ಅದು ನನ್ನ ಸುಯೋಗ ಅಂತ ಭಾವಿಸ್ತಿದ್ದೀನಿ.
ಸರಿ.
ಈಗಾಗಲೇ ಅನೇಕ ಜನ ವಿದ್ಯಾರ್ಥಿಗಳು ಜರ್ಮನಿ, ಜಪಾನ್, ಪೆಂಟಗಾನ್, ಲಂಡನ್ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಿಮಗೆ ಆಗಾಗ ಪರಿಚಯ ಆಯ್ತಾ ಬಂದು ಕೇಳಿದಾಗ ನಾನು ಅದರಿಂದ ಆಗ್ತಕ್ಕ ಸಂತೋಷ ಬೇರೆ ಏನೂ ಇಲ್ಲ. ನಾನೇನೇ ಸರ್ಕಾರದಿಂದ ಪ್ರಶಸ್ತಿ ಪಡೆದಿದ್ರು ಕೂಡ ಈ ವಿದ್ಯಾರ್ಥಿಗಳು ಮಾಡ್ತಕ್ಕಂಥ ಮೆಚ್ಚುಗೆ ಮುಂದೆ ಯಾವ ಪ್ರಶಸ್ತಿಯೂ ಅಲ್ಲ ಅಂತ ನಾನು ಭಾವಿಸಿದ್ದೀನಿ.
ವಿದ್ಯಾರ್ಥಿಗಳೇ ನಿಮ್ಮ ಆಸ್ತಿ ಅಂತ. ಅದು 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 ಖಂಡಿತ ಖಂಡಿತ ಖಂಡಿತ.
ಹಾಗೆ ಇಲ್ಲಿ ನಾನೀಗ ಮತ್ತೆ ಬೇಗಾರಿನಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಮುಖ್ಯ ಶಿಕ್ಷಕನಾಗಿಯೂ ಮತ್ತು ಪಿ ಟಿ ಟೀಚರ್ ಆಗಿ ಕೆಲಸ ಮಾಡಿದೆ.
ಓ ಹಾಂ
ಅದರ ನಂತರ ಮೂವತ್ತ್ಮೂರು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿದ್ದೀನಿ. ಜನಜಾಗೃತಿ ವೇದಿಕೆ, ರಾಜ್ಯ ಜನ ಕರ್ನಾಟಕ ಜನಜಾಗೃತಿ ವೇದಿಕೆಯ ಒಬ್ಬ ನಿರ್ದೇಶಕನಾಗಿ ಈ ನಮ್ಮ ಧರ್ಮಸ್ಥಳ ವತಿಯಿಂದ ಅಲ್ಲಿ ಕಾರ್ಯನಿರ್ವಹಿಸ್ ನಿರ್ವಹಿಸ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಹಾಗೆ ಯೋಗ ಕ್ಲಾಸ್ಗಳಿಗೆ ಬಿಟ್ಟು ಯೋಗ ಮಾಡಿಸ್ತಾ ಇರ್ತೇನೆ. ಕೆಲವು ಶಾಲೆಗಳಿಗೆ ಹೋಗ್ಬಿಟ್ಟು ನಾನೇ ಬರೆದಿರ್ತಕ್ಕಂಥ ಆತ್ಮಶ್ರೀ ಪುಸ್ತಕವನ್ನ ಕೊಟ್ಟು ಕೆಲವು ಪ್ರಶ್ನೆಗಳನ್ನು ಕೇಳಿ ಹಾಗೂ ರಾಮಾಯಣ, ಮಹಾಭಾರತ ಮುಂತಾದ ಕಥೆಗಳ ಬಗ್ಗೆ ಅವ್ರ ಹತ್ರ ವಿಮರ್ಶೆ ಮಾಡಿ ಈ ಸಕ್ರಿಯವಾಗಿ ಅದನ್ನ ತೋರಿಸ್ಕೊಳ್ತಾ ಇದ್ದೀನಿ.
ಹಾಂ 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 ಈಗಲೂ ಸಕ್ರಿಯವಾಗಿ ಎಲ್ಲದರಲ್ಲೂ ಇದ್ದೀರಾ? ಎಲ್ಲದರಲ್ಲೂ
ಏನಾದ್ರೂ ನಾನು ಹೀಗೆ ಆರೋಗ್ಯಯುತವಾಗಿ ಚೆನ್ನಾಗಿದ್ದೀನಿ ಅಂದ್ರೆ ನಿಮ್ಮಂಥ ವಿದ್ಯಾರ್ಥಿಗಳ ಒಂದು ಅಭಿಮಾನ ಅಂತ ನಾನು ಭಾವಿಸ್ತೇನೆ. ಅದೇ ವಿದ್ಯಾರ್ಥಿಗಳನ್ನ ನಾನು ಅಭಿಮಾನಿ ದೇವತೆಗಳು ಅಂತ ಕರೀತೇನೆ.
ಖಂಡಿತ ರಾಜ್ಕುಮಾರ್ ಹೇಳ್ದಾಗೆ.
ಡಾಕ್ಟರ್ ರಾಜ್ಕುಮಾರ್ ಅವರ ಮಾತನ್ನ ಇಲ್ಲಿ ಪುನಃ ಉಚ್ಚರಿಸ್ತಾ ಇದ್ದೇನೆ.
ಇಲ್ಲ, ಖಂಡಿತ ನಮ್ಮ ಒಬ್ಬ ಪರಿಪೂರ್ಣವಾದ ಗುರು ಯಾವಾಗ ಆಗ್ತಾರೆ ಅಂದ್ರೆ ಎಲ್ಲಿವರೆಗೂ ಕೇಳಿಸ್ಕೊಂತ ಕಿವಿಗಳಿರುವಂತ ಶಿಷ್ಯರು ಇರ್ತಾರೆ, ಅವಾಗ ಪರಿಪೂರ್ಣವಾದ ನಮ್ಮ ದೇವ P.T ಮಾಸ್ಟರ್ ಗುರುಗಳಾಗ್ತಾರೆ. ಸೊ ಈಗಿನ ಗುರುಗಳ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ ಏನಿದೆ ಸರ್? ಈಗಿನ ಶಿಷ್ಯರು ಮತ್ತೆ ಗುರುಗಳ ಬಗ್ಗೆ
ಇದೆ ಗುರುಗಳು ಈಗೇನಾಗಿದೆ ಅಂದ್ರೆ ಈಗಿನ ಪರಿಸ್ಥಿತಿನಲ್ಲಿ ಈಗಿನ ಈ ಒಂದು ಮೊಬೈಲು, ಈಗಿನ ದೂರದರ್ಶನ ಇವುಗಳ ವಿಚಾರದಲ್ಲಿ ಗುರು ಶಿಷ್ಯ ಅಂತಕ್ಕಂಥದ್ದು ಏನಾಗಿದೆ ಅಂದ್ರೆ ಬಾಂಡಿಂಗ್ ಆಗ್ಬಿಟ್ಟಿದ್ದಾರೆ.
ಬಾಂಡಿಂಗೇ ಕಮ್ಮಿ ಆಗಿದೆ.
ಆಮೇಲೆ ಒಂದು ಯಾಂತ್ರಿಕ ಯುಗ ಇದ್ದಾಗಿದೆ ಅವರಿಗೆ.
ಹಾಂ ಹಾಂ ಹಾಂ
ಅಂದ್ರೆ ತಮ್ಮ ತಂದೆ ತಾಯಿಗಳ ಕಲ್ಪನೆಗಳು ಮರ್ತು ಹೋಗ್ತಾ ಇದೆ.
ಹಾಂ ಹಾಂ
ಈಗಿನ ಒಂದು ಅವಿಭಾಜ್ಯ ಕುಟುಂಬ ಇತ್ತು, ಈಗ ವಿಭಾಜ್ಯ ಕುಟುಂಬ ಆದ್ರಿಂದ ತನ್ನ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಮರಿ ಅಂತಕ್ಕಂಥದ್ದು ಇರಲಿಲ್ಲ.
ಹಾಂ ಹಾಂ
ನಮ್ಮ ಜೀವನದ ಮುಖ್ಯ ಮೂರು ರತ್ನಗಳಾದ ತಂದೆ, ತಾಯಿ, ಗುರು ಅನ್ನುವ ಪ್ರೀತಿ ಈಗ ಕಡಿಮೆ ಆಗ್ತಾ ಇದೆ.
ಹಾಂ ಅದೇ ಶ್ಲೋಕ ಏನು ಹೇಳ್ತೀವಿ, ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.
ಯಾಕಂದ್ರೆ ಅವ್ರನ್ನ ಚೈಲ್ಡಿಶ್ ಆಗಿದೆ. ಹೌದು, ಗುರುದೇವ ಗುರು ಮಹೇಶ್ವರ ಅಂತ, ಪರಬ್ರಹ್ಮ ಅಂತ. ನೋಡಿ, ನಿಮ್ಮಂತ
ಸೊ ಅದೇ ಅದು ಆ ಒಂದು ಸೆಂಟೆನ್ಸ್ ಈಗ ಮರೆ ಆಗ್ತಿದೆ ಅಂತ ಹೇಳ್ಬೋದು.
ನನ್ನ ವಿದ್ಯಾರ್ಥಿ ಈ ಪದವನ್ನು ಉಚ್ಚಾರ ಮಾಡ್ತಾನಂದ್ರೆ ಅದರಿಂದ ನನಗೆ ತೃಪ್ತಿ ಬೇರೆ ಏನಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಆ ಒಂದು ನೀವು ಇವತ್ತು ಬಂದಿರ್ತಕ್ಕಂಥ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ ಒಬ್ಬ ದೇವರ ಮೂರ್ತಿ ನಮ್ಮ ಮನೆಯೊಳಗೆ ಬರ್ತಾ ಇದೆ ಅಂತ ಕಾಣ್ತಾ ಇದೆ.
ಅಯ್ಯೋ ಅಯ್ಯೋ ಇಲ್ಲ, ಯಾಕಂದ್ರೆ ನಮ್ಗೆ ಏನಂದ್ರೆ ಈ ಈ ಬಾಲ್ಯದಲ್ಲಿ ನಾವು ಹಿಂದೆ ಎಲ್ಲ ಯಾವುದೇ ರೀತಿ ಮೊಬೈಲ್ ಆಗ್ಲಿ ಅಥವಾ ಯಾವುದೇ ಫೋಟೋಸ್ ಎಲ್ಲ ಇರ್ತಿರ್ಲಿಲ್ಲ.
ಅದಕ್ಕೆ ನವೀನ್ ಅವರೇ ನಿಮ್ಗೆ ತುಂಬಾ ಅಭಿನಂದಿಸ್ತಾ ಇದ್ದೇನೆ.
ಯಾಕಂದ್ರೆ ಅವರ ನಮಗೆ ಅವಾಗ ಅದೇನು ವಿಶೇಷ ಅನಿಸ್ತಾ ಇರ್ಲಿಲ್ಲ. ಯಾಕಂದ್ರೆ ಎಲ್ಲ ಅವ್ರು ಹೇಳ್ದಂಗೆ ನೂರಾರು ಸಾವಿರಾರು ಮಕ್ಕಳು ಇದ್ದಾಗ ನಾವು ಕೂಡ ಗುಂಪಿನಲ್ಲಿ ಗೋವಿಂದ ಆಗ್ತಾ ಇದ್ದು. ಈಗ ಕೆಲವು ಅಲ್ಲ ಆಲ್ಮೋಸ್ಟ್ ಯಾರು ಸ್ಕೂಲ್ ಹೊಡಿತಾರೆ ಅಂದ್ರೆ P.T ಮಾಸ್ಟರೇ ಹೊಡಿತಾರೆ ಅನ್ನೋದು ಒಂದು ಎಲ್ಲ ಮಕ್ಕಳಲ್ಲೂ ಇರ್ತಾ ಇತ್ತು. ಏನು ಯಾರು ಎಂಬತ್ತು ತೊಂಬತ್ತರಲ್ಲಿ ಓದ್ತಾರೆ ಅವ್ರ ಮನಸ್ಸಲ್ಲಿ ಇರ್ತಾ ಇತ್ತು. ಬಟ್ ಅವತ್ತು ಅವರು ನಮಗೆ ಹೊಡೆದು ತಿದ್ದದ್ದು ಹಂಡ್ರೆಡ್ ಮೀಟರ್ ಹೇಗೆ ಓಡಬೇಕು, ಟೂ ಹಂಡ್ರೆಡ್ ಮೀಟರ್ ಹೇಗೆ ಓಡಬೇಕು, ಕಬಡ್ಡಿ ಹೇಗೆ ಆಡಬೇಕು, ಅಲ್ಲಿ ಯಾವುದೇ ರೀತಿ ಮೋಸದ ಆಟ ಇರಬಾರ್ದು ಅನ್ನೋ ಮಟ್ಟಕ್ಕೆ ನಮಗೆ ಹೇಳ್ಕೊಟ್ಟವರು ನಮ್ಮ P.T master. ನಿಜವಾಗ್ಲೂ ಅವರ ಒಂದು ಸಾರ್ಥಕ ಜೀವನ ಹೇಗಿದೆ ಅಂದ್ರೆ ಇವತ್ತು ನಾನು ಈಗ ನಾನು ಸಿಗ್ದಾಳಲ್ಲಿ ಬಂದು ಕೇಳಿದಾಗ ಆಟೋ ಡ್ರೈವರ್ ಇರ್ಬೋದು, ಒಂದು ಅಂಗಡಿ ಇರ್ಬೋದು, ಯಾರು ಕೇಳಿದ್ರೆ ಆ, ಇಲ್ಲೊಬ್ರು ಮಾಸ್ಟರ್ ಇದಾರೆ ಅಂದ್ರೆ ಅವ್ರು ಕೇಳಿದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ ದೇವಪ್ಪ P T ಮಾಸ್ಟರ್ ಮನೆನಾ ಇಲ್ಲೇ ಇದೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಅವ್ರು ಎಷ್ಟು ಮಟ್ಟಿಗೆ ಜನಗಳಿಗೆ ಚಿರಪರಿಚಿತ ಆಗಿದ್ದಾರೆ ಅಂತಂದ್ರೆ ಆ, ನಿಜವಾಗ್ಲೂ ನಮ್ಗೆ ಖುಷಿ ಆಯ್ತು. ನಮ್ಮ P T ಮಾಸ್ಟರ್ ಇವರು. ಸೊ ಇವಾಗ್ಲೂ ಅವರು ಅದೇ ಒಂದು ಚಾನಲ್ ಇದ್ದಾರೆ. ಯಾಕಂದ್ರೆ ನನಗೆ ಅಲ್ಲಿ ಅವ್ರು ಇವಾಗ್ಲೂ ಕೂಡ ಮೂವತ್ನಾಲ್ಕು ವರ್ಷ ಆದ್ರೂ ಅವತ್ತು ನನಗೆ ಕಣ್ಣಲ್ಲಿ ಹೇಗೆ ಕಾಣ್ತಾ ಇದ್ರು ಈಗಲೂ ಕೂಡ ಹಾಗೆ ಕಾಣ್ತಾ ಇದ್ದಾರೆ. ನಿಜವಾಗ್ಲೂ ನಂಗೆ ಬಹಳ ಸಂತೋಷ ಆಯ್ತು ಸರ್ ನಿಮ್ಮ ನೋಡಿ. ಸೊ ಆಮೇಲೆ ಸರ್ ನೀವು ಆ, ನಿಮ್ಮ ನಾವು ಓದ್ತಾ ಇರ್ಬೇಕಾದ್ರೆ ಸರ್ ಏನಾದ್ರೂ ನೆನಪಿದೆಯಾ ಸರ್ ನಮ್ಮ ಜೊತೆ ಕಳೆದಿದ್ದ ದಿನಗಳು? ಅದೇ ನಾವು ಚಿಕ್ಕವರಿದ್ದಾಗ, ಯಾಕಂದ್ರೆ ನಾವು ತುಂಬಾ ಜನ ಇದ್ದಿದ್ದು, ಆದ್ರೂ ಕೂಡ.
ನನಗೆ ಹೌದು, ಅದು ಖಂಡಿತವಾಗಿ ನವೀನ್ ನೆನಪು ಯಾಕೆ ಆಗ್ತಾ ಇದೆ ಅಂದ್ರೆ, ನವೀನ್ ಒಬ್ಬ ನಮ್ಮ ಬ್ಯಾಂಡ್ ಲೀಡರ್ ಆಗಿರ್ತಾ ಇದ್ದ. ಎಲ್ಲಕ್ಕಿಂತ ಮುಖ್ಯವಾಗಿ ಆಗ ನಡೆದಿರ್ತಕ್ಕಂಥ ವಲಯ ಮಟ್ಟ, ತಾಲೂಕು ಮಟ್ಟ ಅವುಗಳಲ್ಲಿ ಶಟ್ಲ್ ಬ್ಯಾಡ್ಮಿಂಟನ್ ಅಲ್ಲಿ ನೀನೊಬ್ಬ ವಿಜಯಶಾಲಿ ಆಗಿರ್ತಕ್ಕಂಥದ್ದು, ನಿಮ್ ಜೊತೆ ಡಾಕ್ಟರ್ ಕಿಣಿಯವರ ಮಗ ಇದ್ದಿರ್ತಕ್ಕಂಥದ್ದು, ಅವನು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು, ನೀನೊಬ್ಬ ಕ್ರೀಡಾಪಟುವಾಗಿ ಈಗ ಕ್ರೀಡಾ ಮನೋಭಾವನೆಯನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು ನಂಗೆ ತುಂಬಾ ಸಂತೋಷ ತರ್ತಾ ಇದೆ.
ಖಂಡಿತ ಸರ್, ಮಗ ಇದ್ರ. ಹೌದು ಹೌದು,
ಅವತ್ತು ನನ್ನ ವಿಶಲ್ ಗಾಳಲ್ಲಿ ಹೊಡಿತಾ ಇದೆ, ಆ ಹೊಡೆತವನ್ನ ನೀವು ವರ ಅಂತ ಪರಿಗಣಿಸಿದ್ರಿ.
ಖಂಡಿತ ಸರ್, ಹೌದು ಹೌದು, ನಿಜವಾಗ್ಲೂ ಹೌದು,
ಆದ್ರೆ ಎಂದಿನ ವಿದ್ಯಾರ್ಥಿಗಳು ಏನಾದ್ರೂ ಆ ರೀತಿ ಹೊಡೆದ್ರೆ ಅದು ಶಾಪ ಅಂತ ಕೇಸ್ಕೊಳ್ತಾರೆ.
ಶಾಪ ಆಗತ್ತೆ.
ಆದ್ರೆ ಮುಂದೆ ಅವರು ಶಾಪಗ್ರಸ್ತರಾಗಿ ಬದುಕನ್ನ ಸಾಗಿಸ್ತಾರೆ ಸಾಗಿಸ್ತಾರೆ.
ಹೌದು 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 ಹೌದು. ಅಂದ್ರೆ ಈ ನಾನು ಏನ್ ಅನ್ಕೊಂಡಿದ್ದು ಗೊತ್ತಾ ಸರ್, ಅಂದ್ರೆ ಆ ಅವಾಗೆ ಆ P T ಮಾಸ್ಟ್ರು ಹೊಡೆದು ತಿದ್ದಿದ್ದಕ್ಕೆ ನಾವು ಇವತ್ತು ಹೀಗಾಗಿದ್ದೀವಿ. ಇವು ಅವತ್ತು P T ಮಾಸ್ಟರ್ ಇವತ್ತು ಹೊಡಿಲಿಲ್ಲ ಅಂದ್ರೆ ನಮ್ಗೆ ಇನ್ಯಾರು ಹೊಡಿತಾ ಇದ್ರು, ಅಂದ್ರೆ ಪೊಲೀಸ್ನವರು ಪಬ್ಲಿಕ್ಸ್ ಹೊಡಿತಾ ಇದ್ರು. ಅವತ್ತು ಮನೇಲಿ ಅಪ್ಪ ಆ, ಶಾಲೆಯಲ್ಲಿ P T ಮಾಸ್ಟರ್ ಹೊಡೆದು ನಮ್ಮನ್ನ ತಿದ್ದಿದ್ರಿಂದ ಇವತ್ತು ನಮ್ಮನ್ನು ಯಾರು ಹೊಡಿಯೋಕ್ಕಾಗಲ್ಲ. ಆ ಲೆವೆಲಿಗೆ ನಾವು ಒಂದು ಆ, ಜೀವನದಲ್ಲಿ ಒಂದು ಉತ್ತಮ ಜೀವನವನ್ನು ಮಾಡ್ತಿದ್ವಿ ಅಂತ ಈ ಮೂಲಕ ಹೇಳಬಲ್ಲೆ ಸರ್. ಯಾಕಂದ್ರೆ ನಮ್ಮ ಇವತ್ತೇನೇ ನಾವು ಫಿಸಿಕಲಿ ಚೆನ್ನಾಗಿದ್ದೀವಿ, ಫಿಟ್ ಆಗಿದ್ದೀವಿ ಅಂದ್ರೆ because of P T ಮಾಸ್ಟರ ನಮ್ಮ ಶಿಸ್ತು ಒಂದು ಆ, ಪ್ರತಿ ಶನಿವಾರ ನಮ್ಮನ್ನ ಆ, ಏನು ಪಿ ಏನು P T ಮಾಡಿಸ್ತಾ ಇದ್ರಿ ಅಥವಾ ಎಕ್ಸರ್ಸೈಸ್ ಮಾಡಿಸ್ತಾ ಇದ್ರಿ, ಎಲ್ಲ ಬಹಳ ಚೆನ್ನಾಗಿ ನೆನಪಿದೆ ಸರ್.
ಫಿಸಿಕಲ್ ಫಿಟ್ನೆಸ್, ಯೋಗ ಇವೆಲ್ಲ
ಯಾಕಂದ್ರೆ ನಾನು ತುಂಬಾ ನೆನಪಿರೋದು ಏನು ಅಂದ್ರೆ, ಆ, ಇದು ಸಾವಿರದ ಒಂಬೈನೂರ ತೊಂಬತ್ತೆರಡು ಇರ್ಬೋದು, ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಹುಣಸೆಘಟ್ಟಕ್ಕೆ ಆ, ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದು. ಅವಾಗ ಅಲ್ಲಿ ಊಟದ ವ್ಯವಸ್ಥೆ ಅಷ್ಟು ಸರಿಯಾಗಿರಲಿಲ್ಲ. ನಮ್ಮ ಮಾಸ್ಟರ್ ನಮಗೆ ಅವರ ಸ್ವಂತ ಖರ್ಚಿನಲ್ಲಿ ಆ, ಅಲ್ಲಿ ನಮ್ಮ ಜೊತೆ ಜೊತೆ ಜಿಲ್ಲಾ ಮಟ್ಟಕ್ಕೆ ಹೋದಂಥ ಆ, ಆ, ಐವತ್ತಕ್ಕಿಂತ ಹೆಚ್ಚು ಮಕ್ಕಳಿಗೆ ತಮ್ಮ ಸ್ವಂತ ಹಣದಲ್ಲಿ ಊಟ ಹಾಕಿದ್ರು. ಯಾಕಂದ್ರೆ ಆಗಿನ ಕಾಲದಲ್ಲಿ ಊಟ ಹಾಕೋದು ಎಷ್ಟು ಕಷ್ಟ ಆಯ್ತು ಅಂದ್ರೆ ನಿಜವಾಗ್ಲೂ ಬಹಳ ಕಷ್ಟ ಆಯ್ತು. ಒಂದು ಅನ್ನ ಸಾಂಬಾರು ಸಿಗೋದು ಕಷ್ಟ ಆಯ್ತು, ಒಂದು ಹೋಟ್ಲ್ ಇರ್ತಿರ್ಲಿಲ್ಲ. ಆ, ಇವತ್ತು ಆ ನೆನಪುಗಳು ಸರ್ ಇಲ್ಲಿವರೆಗೂ ನಿಮ್ಮನ್ನು ಕರ್ಕೊಬರಕ್ಕೆ.
ನೀವು ನೆನಪಿಗೆ ನಾನು ಚಿರಋಣಿ.
ಇಲ್ಲ ಸರ್.
ನನಗೆ ಅದು ನೆನಪಿಲ್ಲ ನಾನೇನ್ ಮಾಡಿರ್ತೀನಿ ಅಂತ.
ಹಾಂ ಸರ್.
ಆದ್ರೆ ವಿದ್ಯಾರ್ಥಿಗಳು ನಮ್ಮನ್ನು ಹೇಗೆ ಗಮನಿಸ್ತಾರೆ ಅನ್ನೋದು ಮುಖ್ಯ. ಹಾಗೆ ನಾವು ಯಾವುದಕ್ಕೆ ವಂಚನೆ ಮಾಡ್ಕೊಂಡ್ರು ಆತ್ಮಕ್ಕೆ ವಂಚನೆ ಮಾಡ್ಕೊಳಕ್ಕಿಲ್ಲ. ಹಾಗೆ ಮತ್ತೊಂದು ಸಂತೋಷ ಅಂದ್ರೆ ನೀವು ನೋಡ್ಲಿಕ್ಕೂ ಬಹಳ ಫಿಟ್ ಬಾಡಿ ಇದೆ. ಹಾಗೆ ನಿಮ್ಮ ತಂದೆಯು ಪೊಲೀಸ್ ವೃತ್ತಿಯಲ್ಲಿ ಇರ್ತಕ್ಕಂಥದ್ದು, ಹಾಗೂ ಒಬ್ಬ ಆ ಒಬ್ಬ ಸಜ್ಜನಿಕೆ ಮನುಷ್ಯ.
ಆ, ನಮ್ಮ ತಂದೆನೂ ಕೂಡ ಆತ್ಮೀಯರು ನಿಮಗೆ. ಹೌದು ಹೌದು ಹೌದು,
ಯಾವತ್ತು ಸಿಕ್ಕಿದ್ರು ನನ್ನ ಮಾತಾಡ್ಸಿ ಹೋಗ್ತಾ ಇದ್ರು. ನನ್ನ ಮಗ ಹೇಗೆ ಓದ್ತಾ ಇದ್ದಾನೆ ಅಂತ ಕೇಳ್ತಾ ಇದ್ರು. ಆ ನನ್ನ ಮಗ ಒಂದ್ ಎರಡು ಬಿಟ್ಬಿಡು ಅವನಿಗೆ ಸರಿಯಾಗಿ ಶಿಸ್ತಿರ್ತಾನೆ ಅಂತ ಹೇಳ್ತಿದ್ರು.
ಖಂಡಿತ ಖಂಡಿತ.
ಆದ್ರೆ ಈಗಿನ ಕಾಲದಲ್ಲಿ ಏನಾದ್ರೂ ಮಕ್ಕಳಿಗೆ ಹೊಡೆದ್ರೆ ಅದೇ ನಾವು ಪೊಲೀಸ್ ಮೆಟ್ಲು ಹತ್ಬೇಕಾಗುತ್ತೆ.
ಅಲ್ಲ, ಅಪ್ಪನೇ ಬಂದು ಕೇಳ್ತಾರೆ ನಮ್ಮ ಮಕ್ಳು ಯಾಕೆ ಕೊಡಿದ್ರಿ ಅಂತ ಕೇಳ್ತಾರೆ.
ಆ ಆದ್ರೆ ನಿಮ್ ತಂದೆ ಹಾಗೆ ಹೇಳ್ತಿರ್ಲಿಲ್ಲ, ಇನ್ನೂ ಹೇಳ್ಬಿಡಿ, ನನ್ನ ಮಗ ಒಬ್ಬ ಶಿಸ್ತಿನ ವ್ಯಕ್ತಿ ಆಗ್ಬೇಕು, ಸಂಸ್ಕಾರ ವ್ಯಕ್ತಿ ಆಗ್ಬೇಕಂತ ಅವ್ರ ಆಸೆ ಇತ್ತು.
ಸೈನ್ಸ್ ಬಗ್ಗೆ ನನಗೆ ಅವ್ರ ಒಲವಿದ್ರು ಕೂಡ, ಈ ಸೈನ್ಸ್ ಬಗ್ಗೆ ಕೆಲಸ ಮಾಡ್ತಾ ಇದ್ರು ಕೂಡ ನಾನು ಇತಿಹಾಸವನ್ನ ಹುಡ್ಕೊಂಡು ಹೋಗಿದ್ದೀನಿ ಸರ್.
ಹಾಗೆ
ಇತಿಹಾಸ ಹುಡ್ಕೊಂಡಿದ್ರೆ ನಾವು ಕಳೆದ ದಿನಗಳು ಹೇಗಿದ್ದು ಅದನ್ನ ನಮ್ಮ ಮತ್ತೆ ರೀಬಾಂಡಿಂಗ್ ಅಂದ್ರೆ ಅಂದೇ ಅಂದು ಯಾವುದೇ ರೀತಿ ಮೀಡಿಯಾ ಇರಲಿಲ್ಲ.
ಗ್ರೇಟ್ ಗ್ರೇಟ್
ಸೊ ಯಾವುದೇ ರೀತಿ ಮೀಡಿಯಾ ಇಲ್ಲದಿದ್ದಾಗ ನಾವು ಯಾವುದೇ ಇದನ್ನ ಸೇವ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ಡಾಕ್ಯುಮೆಂಟ್ ಮಾಡ್ಬೇಕಿದ್ ಬಿಟ್ರೆ ಫೋಟೋಗಳಾಗ್ಲಿ ಯಾವ್ದು ನೆನಪಿರಲಿಲ್ಲ. ಬಟ್ ನನ್ನ ಹತ್ರ ಇರೋ ಒಂದೇ ಒಂದು ಫೋಟೋಕ್ಕೆ ನನ್ನ ಅಪ್ಪನ ಕೇಳಿದಾಗಲೂ ಕೂಡ ಅವ್ರು ಎಲ್ಲಿದಾರೋ ಗೊತ್ತಿಲ್ಲ ಅಂದ್ರೆ ಎರಡು ಮಾತು ಹೇಳ್ರು. ಬಟ್ ನಾನು ಬಿಡ್ಲಿಲ್ಲ. ಸೊ ನಿಮ್ಮ ನಾನು ಹುಡುಕಿ ನಿಮ್ಮನ್ನ ಮೀಟ್ ಮಾಡಿ ನಿಮ್ಮ ಮನೆಗೆ ಬರಬೇಕು ಅನ್ನೋದು ಭಾಳ ದಿನಗಳ ಪ್ರಯತ್ನ ಮಾಡಿದ್ದೆ.
ಗ್ರೇಟ್ ಅಚೀವ್ಮೆಂಟ್.
ಸೊ ಇವತ್ತು ಆ ಆ ದಿನಗಳು ಕೂಡಿ ಬಂದಿದೆ ಸರ್.
ಖಂಡಿತ ನಮ್ಮ ಭೇಟಿ ಅನ್ನೋದೇ ಆಕಸ್ಮಿಕ, ಅಗಲಿಕೆ ಅನಿವಾರ್ಯ.
ಖಂಡಿತ ಖಂಡಿತ
ಆ ನಡುವೆ ನಾವು ಎಷ್ಟು ಆತ್ಮೀಯತೆಯಿಂದ ಬೆಳೆದಿರ್ತೀವಿ, ನಮ್ಮ ಮೇಲೆ ಎಷ್ಟೊಂದು ಒಂದು ಒಂದು ಆತ್ಮೀಯತೆಯಿಂದ ನಮ್ಮನ್ನ ಗಮನಿಸಿರ್ತಾರೆ ಅನ್ನೋದು ನನಗಿದು ಪಾಠ ಕಲಿಸ್ತಾ ಇದೆ.
ಅದೇ ಅದೇ
ಇದು ನನ್ನ ದಿನನಿತ್ಯದಲ್ಲೂ ಒಂದೊಂದು ಪಾಠ. ನಾನು ಈಗಲೂ ಕೂಡ ವಿದ್ಯಾರ್ಥಿಯಾಗಿದ್ದೇನೆ, ಆದ್ರೆ ನನ್ನ ವಿದ್ಯಾರ್ಥಿಗಳು ಗುರುವನ್ನ ಮೀರಿ ಬೆಳೀತಾ ಇದ್ದಾರೆ ಅನ್ನೋದು ಅದರಿಂದ ಒಂದು ತೃಪ್ತಿ ಗುರುವಿಗೆ ಯಾವುದೂ ಇಲ್ಲ, ಅದರಿಂದ ಮುಂದೆ ಯಾವುದೇ ಕಾಣಿಕೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ.
ನಿಜ ನಿಜ
ನವೀನ್ ಅವರೇ, ನೀವು ಈಗಾಗಲೇ ಒಂದು ಯೂಟ್ಯೂಬ್ಗಳನ್ನ ಮಾಡಿ ಅದು ಇವತ್ತು ಪ್ರಪಂಚದಾದ್ಯಂತ ಪ್ರಸಾರ ಆಗ್ತಾ ಇದೆ, ಅದು ನಂಗೆ ಬಹಳ ಸಂತೋಷ ತರ್ತಾ ಇದೆ.
ಖಂಡಿತ
ನೀವು ಬರೀ ಒಂದು ವೃತ್ತಿಯ ಜೀವನವನ್ನು ನಡೆಸದೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇದು ನಮ್ಮ ಗುರುಗಳಿಗೆ ನೀಡತಕ್ಕಂಥ ಕಾಣಿಕೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಖಂಡಿತ ಸರ್. Thank. ಮುಂದಿನ ನಮ್ಮ ಪೀಳಿಗೆ ಮಕ್ಳು ಏನು ಮಾಡ್ತಾರೆ, ನೀವು ಎಲ್ಲಿ ಓದಿದ್ದು, ನಿಮ್ಮ ಮಕ್ಳು ಯಾರು, ಅಥವಾ ನೀವು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ರಿ, ಏನು ಮಾಡ್ತಾ ಇದ್ರಿ ಅಂತ ಕೇಳ್ತಾರೆ. ಸೊ ಈ ಡಾಕ್ಯುಮೆಂಟ್ರಿ ವಿಡಿಯೋ ಏನು ಅಂತಂದ್ರೆ ನನ್ನ ಪರಿಚಯ ಜೊತೆಗೆ ನನ್ನ ಗುರುಗಳ ಪರಿಚಯ ಇರ್ಬೋದು, ನನ್ನ ಕೆಲವು ಪರಿಚಯಗಳನ್ನ ಪರಿಚಯ ಆಗ್ತೀರಿ.
ಅನೇಕ ವಿದ್ಯಾರ್ಥಿಗಳಿಗೂ ಪರಿಚಯ ಆಗ್ತದೆ.
ಈ ವಿಡಿಯೋ ಮುಖಾಂತರ ಏನಾಗುತ್ತೆ, ನಮ್ಮ P T ಮಾಸ್ಟ್ರು ಅಂತ ನಮ್ಮ ದೇವಪ್ಪ P T ಮಾಸ್ಟ್ರು ನನಗೆ ಮಾತ್ರ P T ಮಾಸ್ಟರ್ ಅಲ್ಲ, ಸಾವಿರಾರು ಜನಕ್ಕೆ P T ಮಾಸ್ಟರ್ ಆಗಿದ್ರು. ಅವರು P T ಅಂತಂದ್ರೆ ನಿಜವಾಗ್ಲೂ ನನಗಿವತ್ತು ಕನ್ನಡ ಹೇಳ್ಕೊಟ್ಟರಾಗ್ಲಿ, ಹಿಂದಿ ಹೇಳ್ಕೊಟ್ರೆ, ಇಂಗ್ಲೀಷ್ ಹೇಳ್ಕೊಟ್ಟರಾಗ್ಲಿ ಯಾರು ಕೂಡ ನೆನಪಿಲ್ಲ, ಅವ್ರ ಹೆಸರು ಕೂಡ ನೆನಪಿಲ್ಲ. ಬಟ್ ನಮ್ಗೆ ಹೇಳ್ಕೊಟ್ಟಿದ್ದು ಇವ್ರ ಪಾಠ ಏನೂ ಹೇಳಿಲ್ಲ ಅಂದ್ರೂ ಕೂಡ ನಮಗೆ P T ಹೇಳ್ಕೊಟ್ಟಿದ್ರಿಂದ ಇವ್ರ ಮೇಲೆ ನಮ್ಗಿರೋ ಅಗಾಧವಾದ ಪ್ರೀತಿ ಇವತ್ತು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ನಿಜವಾಗ್ಲೂ ಬಹಳ ಬಹಳ ಸಂತೋಷವಾಗಿದೆ ಸರ್ ನಿಮ್ಮನ್ನು ಭೇಟಿ ಭೇಟಿ ಮಾಡಿ. ಕೂಡ ಈ ನಮ್ಮ P Devappa P T master ಶಿಷ್ಯರಾಗಿದ್ದರೆ ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಮಾಡಿ. ನೀವು ಕೂಡ ದೇವಪ್ಪ P T ಮಾಸ್ಟರ್ನ ಮೀಟ್ ಮಾಡಿ, ನೀವು ಎಲ್ಲಿದ್ದೀರಾ, ಹೇಗಿದ್ದೀರಾ, ಸೊ ಅವರ ಪರಿಚಯಗಳು ಮಾಡ್ಕೊಳ್ಳಿ. ನಿಮಗೂ ಕೂಡ ಅವ್ರ ನೆನಪುಗಳಿರ್ಬೋದು, ಅವ್ರಿಗೂ ಕೂಡ ನಮ್ಮ ನಿಮ್ಮ ನೆನಪುಗಳು ಇರ್ಬೋದು. ದಯವಿಟ್ಟು ಈ ವಿಡಿಯೋ ನೋಡಿದ ಮೇಲೆ ನಮ್ಮ P T ಮಾಸ್ಟರ್ಗೆ ನಮಸ್ಕಾರ ಹೇಳಿ, ಹಾಯ್ ಹೇಳಿ, ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಶೃಂಗೇರಿ ಭಾಗದ ಪ್ರತಿಯೊಬ್ಬರು ಕೂಡ ಈ ಒಂದು P T master ಕೆಳಗಡೆ P T ಮಾಡಿದ್ರು, ಸ್ಪೋರ್ಟ್ಸ್ ಆಡಿದ್ರು. ಮೊದಲ ಅವಕಾಶ ಏನು ಅಂದರೆ, ಇವಾಗ ಇನ್ನೊಂದು ನೆನಪು ಬರ್ತಾ ಇದೆ ಸರ್. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾನು ಆರನೇ ಕ್ಲಾಸಿಗೆ ಬಂದಾಗ ನನ್ನಷ್ಟು ವಲಯ ಮಟ್ಟದ ಸ್ಪೋರ್ಟ್ಸ್ ನಡೆಯುತ್ತೆ. ನಡೆದಾಗ ಯಾರ್ಯಾರು ಸೆಲೆಕ್ಟ್ ಮಾಡ್ಕೋಬೇಕು ಅಂದಾಗ ಎಲ್ಲ ಅವಾಗೆಲ್ಲ ಮೀಸೆಗಡ್ಡ ಬರ್ತೀವಿ, ಏಳನೇ ಕ್ಲಾಸು ಅಲ್ಲಿ ಮೀಸೆಗಡ್ಡ ಬಂದ ಸ್ಟೂಡೆಂಟ್ ಇರ್ತಾ ಇದ್ರು, ನಾಲ್ಕೈದು ವಿದ್ಯಾರ್ಥಿಗಳು ಇರ್ತಾ ಇದ್ರು.
ನಾನೂರೈವತ್ತು ವಿದ್ಯಾರ್ಥಿಗಳ ಮೇಲೆ ಇರ್ತಾ ಇದ್ರು.
ಅದರಲ್ಲಿ ನಾವು ಕೆಲವೊಂದು ಜನ ನಾವು ಏನು ಮಾಡಬೇಕು, ಸೆಲೆಕ್ಟ್ ಆಗಬೇಕು ಅನ್ನೋ ಒಂದು ಅವ್ರು ಹೇಳಿದರು. ಸೊ ನಾಳೆ ನನಗೆ ನಿಮಗೆ ಸ್ಕೂಲ್ ಬಿಟ್ಮೇಲೆ ನಾಲ್ಕು ಗಂಟೆ ಸ್ಕೂಲ್ ಬಿಡ್ತಾ ಇತ್ತು, ನಾಲ್ಕುವರೆಗೆ ಆ ಫೀಲ್ಡಲ್ಲಿ ಇರಿ ನೀವು, ನಾನು ಬಂದು ಯಾರ್ಯಾರು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅಂತಂದರು. ಸರಿ ಆಯಿತು ಅಂತೇಳಿ ನಾನೇನು ಮಾಡಿದೆ, ಹೋದೆ. ಅವಾಗ ಭಾರಿ ಮಳೆ ಬಂತು. ಬಟ್ ಇವರು ನಮ್ಮ ಸ್ಪೋರ್ಟ್ಸಿನ ನಮ್ಮ ಎಲ್ಲರೂ ನಾವು ಇರೋದ್ರಿಂದ ಆ ಮಳೆಯಲ್ಲೇ ನಮ್ಮನ್ನು ಓಡಿಸಿ ಯಾರು ಫಸ್ಟ್ ಬರ್ತಾರೆ ಅವ್ರು ನನ್ನ ನೆಕ್ಸ್ಟ್ ಸ್ಪೋರ್ಟ್ಸ್ ಸೆಲೆಕ್ಟ್ ಮಾಡ್ಕೊಂಡು ನನಗೆ ಹೇಳಿದರು. ಹಾಗೆ ನಾನು ಆ ಟೈಮಲ್ಲಿ ಫಸ್ಟ್ ಬಂದು ಇವ್ರ ಕೈಯಿಂದ ನಾನು ಸೆಲೆಕ್ಟ್ ಆಗಿ ನಂತರ ತಾಲೂಕು ಮಟ್ಟ ಪ್ರತಿಯೊಂದು ಕಡೆ ನಾವು ಸ್ಪೋರ್ಟ್ಸಲ್ಲಿ ಗೆದ್ದು ಇವರಿಂದ ನಾವು ಗುರುಸ್ಕೊಂಡು ಇವತ್ತು ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಾವು ಗುರುಸ್ಕೊಂಡಿದ್ದು. ಇದು ನಮ್ಮ ಇವ್ರು ಕೊಟ್ಟಂಥ ವರ ಅಂತ ನಾನು ಹೇಳಬಲ್ಲೆ. ಹಾಂ ಸರ್, ಖಂಡಿತ sir, thank you sir.
ಹಾ, ಬಹಳ ಸಂತೋಷ ಆಗ್ತಾ ಇದೆ. ಆ, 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 ನಾನು ಈಗಾಗಲೇ ಪರಿಚಯ ಮಾಡಿದೆ, ನಮ್ಮ ಪೃಥ್ವಿಕುಮಾರ್ ಅಂತ ನನ್ನ ಮಗ.
ಇಪ್ಪತ್ತೈದು ವರ್ಷದಿಂದ ನಾವು ಕ್ರಿಕೆಟ್ ಕ್ಲಬ್ ಒಂದು ಇಲ್ಲಿ ನಡೆಸ್ತಿದ್ದೆ. ಇಲ್ಲಿ ಇವರೇ ಅಧ್ಯಕ್ಷರಾಗಿದ್ರು ಇಪ್ಪತ್ತೈದು ವರ್ಷನೂ. ಇಪ್ಪತ್ತೈದು ವರ್ಷನೂ ಚಂದವಾಗಿ ಕ್ರಿಕೆಟ್ ನಾವು ಇಲ್ಲಿ ನಡೆಸಿ ಇವರೇ ಮಾರ್ಗದರ್ಶನ ಆಗಿ ಒಬ್ಬೊಬ್ಬ ಹುಡುಗರಿಗೂ ಬ್ಯಾಡ್ ಹ್ಯಾಬಿಟ್ಸ್ ಯಾವುದೂ ಇರಲಿಲ್ಲ.
ಹಾಂ ಹಾಂ ಹಾಂ
ಇವರೇ ಎಲ್ಲದಕ್ಕೂ ಮಾರ್ಗದರ್ಶನ ಅಂತ ನಾನು ಹೇಳ್ತಿದ್ದೀನಿ sir.
okay okay sir sir thank you sir. ಯಾಕಂದರೆ ಸರ್ ನಿಮ್ಮ ಮಕ್ಕಳು ಮನೆಯವರು?
ನಮ್ಮ ಮಕ್ಕಳು ಇಬ್ರು, ಪಾರ್ಥಸಾರಥಿ ಅಂತ ಹೇಳಿ ನಾಲ್ಕನೇ ಕ್ಲಾಸ್ ಓದ್ತಿದ್ದಾನೆ, ಪೂರ್ಣಶ್ರೀ ಅಂತ ಹೇಳಿ ಒಂದನೇ ಕ್ಲಾಸ್ ಓದ್ತಿದ್ದಾರೆ.
ಹಾಂ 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 ಓಕೆ, ಹಾಯ್ ಹಾಯ್. ಹ್ಞೂ ಹ್ಞೂ ಹಾಂ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮ ಮನೆಯವರು ಚೈತ್ರ ಅಂತ ಹೇಳಿ.
ಹಾಂ ಹಾಂ ನಮಸ್ಕಾರಮ್ಮ.
ನಮಸ್ಕಾರ.
ಸೊ ನಿಮಗೂ P.T ಮಾಸ್ಟರ್ ಆಗಿದ್ರಾ?
ಇಲ್ಲ,
ಇಲ್ಲ. ಸರ್, ನೀವು ನಮ್ಮ ದೇವಪ್ಪ P.T ಮಾಸ್ಟರ್ ಧರ್ಮಪತ್ನಿ. ಸೊ ನಿಮಗೆ ಆಸ್ ಎ ಗಂಡನಾಗಿ ಸಿ ಮನೇಲಿ ಕೂಡ ಅದೇ ಥರ ಶಿಸ್ತಲ್ಲಿರ್ತಿದ್ರ ಅಥವಾ ನಿಮ್ಗೆ ಜೋರು ಮಾಡ್ತಾ ಇದ್ರ?
ಹೌದು ಸರ್. ಇಲ್ಲ, ಜೋರು
ಮಕ್ಕಳಿಗೆ ಜೋರು ಮಾಡಿದ್ದೇನಿಲ್ಲ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಹಾಂ, ಹೌದು.
ಸೊ ಶಾಲೆಯಲ್ಲಿ ಮಾತ್ರ P.T ಮಾಸ್ಟರ್. ಸೊ ಹಾಂ ಹಾಂ ಎಷ್ಟು ವರ್ಷ ಆಯ್ತು ಸರ್ ಅಮ್ಮ ಮದುವೆ ಆಗಿ?
ನಲವತ್ತೆರಡು ವರ್ಷ ಆಯ್ತೇನ, ನಲ್ವತ್ತು ನಲ್ವತ್ತ್ಮೂರು ವರ್ಷ ಆಯಿತು.
ನಲವತ್ಮೂರು ವರ್ಷ.
ಅರವತ್ಮೂರು ವರ್ಷ ಆಯ್ತು ಸರ್.
ಹಾಂ,
ಸೊ ಹೀಗೆ ನಿಮ್ಮ ನಮ್ಮ P.T ಮಾಸ್ಟರ್ನ ಶಿಷ್ಯರು ಬಹಳ ಜನ ಬಂದು ನಿಮ್ಮನ್ನ ಭೇಟಿ ಮಾಡ್ತಾರೆ, ಮಾತಾಡಿಸ್ತಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಮ್ಮ?
ಹೌದು, ಅದನ್ನು ಖುಷಿ ಆಗ್ತದೆ ಸರ್.
ಹಾ ಹಾ
ನಮ್ಮ ಗಂಡನ ಬಗ್ಗೆ ಹೇಳ್ತಾರಲ್ಲ, ತುಂಬ ಸಂತೋಷ ಆಗ್ತದೆ.
ಬಹಳ ಜನ ಶಿಷ್ಯರು ಇದ್ದಾರೆ ಅಂತ ಹೇಳಿ ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ಹಾಂ,
ಹಾ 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 ಸೊ ಅವರು ಆ ಎಲ್ಲ ಕಡೆ ಫಂಕ್ಷನ್ನು ಎಲ್ಲ ಕಡೆ ಹೋದಾಗ್ಲೂ ಕೂಡ ಅವ್ರಿಗೆ ಶಿಷ್ಯರು ಇದ್ದೇ ಇರ್ತಾರೆ. ಆ ಶಿಷ್ಯರಲ್ಲಿ ಕೆಲವೊಂದು ಕಾಣಿಕೆಗಳು ಕೊಡ್ತಾರೆ ಅಥವಾ ನಮ್ಮ ಮಾಸ್ಟ್ರು ಅಂತ ಹೇಳ್ತಾರೆ. ನಿಮ್ಗೆ ಎಷ್ಟು ಖುಷಿ ಆಗುತ್ತಲ್ವಾ? ಬಹಳ ಖುಷಿ ಆಗುತ್ತೆ.
ಖುಷಿ ಆಗ್ತದೆ, ಖುಷಿ ಆಗ್ತದೆ.
ಹಾ ಹಾ thanks ಅಮ್ಮ. ಓಕೆ.
ನಮಸ್ತೆ, ನನ್ನ ಹೆಸರು ಚೈತ್ರ ಅಂತ. ನಾನು ಫಸ್ಟು ಮದುವೆ ಆಗಿ ಹತ್ತು ವರ್ಷ ಆಯಿತು. ಮದುವೆ ಆಗ್ಬೇಕಾದ್ರೆ ಮುಂಚೆ ಸ್ವಲ್ಪ ಭಯ ಆಯಿತು, ಹೆಂಗಿರುತ್ತೋ ಏನೋ ಅಂತ. ಇವ್ರು ಫ ಆ್ಯಕ್ಚುಲಿ ಹೊರಗಡೆ P.T ಮಾಸ್ಟರ್ ಅಲ್ವಾ, ಸೊ ಮನೇಲಿದ್ದಾಗ ತುಂಬ ಸ್ಟ್ರಿಕ್ಟ್ ಇರ್ತಾರೆ ಹಾಗೆ ಹೀಗೆ ಅಂತ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಮನೆಗೆ ಬಂದಾಗ ಹಾಗೇನೂ ಇರಲಿಲ್ಲ. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ನನಗೆ ತಂದೆ ಇಲ್ಲ, ಸೊ ತಂದೆಗಿಂತ ಜಾಸ್ತಿ ಪ್ರೀತಿ ತೋರಿಸಿದ್ದಾರೆ. ಮತ್ತು ಸೊಸೆ ಅಂತ ಯಾವತ್ತೂ ನನ್ನ ಟ್ರೀಟ್ ಮಾಡಿಲ್ಲ. ಸೊ ಮಗಳಿಗಿಂತ ಹೆಚ್ಚಾಗಿ ಟ್ರೀಟ್ ಮಾಡ್ತಾರೆ. ಮತ್ತು ಎಲ್ಲೂ ಹೊರಗಡೆ ಕೂಡ ಮಗಳು ಅಂತಲೇ ಹೇಳ್ತಾರೆ. ಆ್ಯಂಡ್ ಒಳಗಡೆ ಯಾವ ಥರನೂ ರಿಸ್ಟ್ರಿಕ್ಷನ್ ಆ ಥರ ಏನೂ ಇಲ್ಲ, ಅಂದರೆ ಫ್ರೀಯಾಗಿ ಇರೋಕ್ಕೆ ನೋಡ್ಕೋತಾರೆ. ಆ್ಯಂಡ್ ಮಕ್ಕಳಿಗಾಗಲಿ ಗಂಡ ಆಗಲಿ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ತುಂಬ ಒಳ್ಳೆ ಮಾವ ಅಂತಲೇ ಹೇಳ್ಬೋದು. ಮಾವ ಅನ್ನೋದಕ್ಕಿಂತ ಹೆಚ್ಚಾಗಿ ತಂದೆ ಅಂತಲೇ ಹೇಳ್ಬೋದು.
ಮತ್ತು ತಂದೆ ಇದ್ದಿದ್ರೂ ಇಷ್ಟೊಂದು ಪ್ರೀತಿ ಕೊಡ್ತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ತಂದೆಗಿಂತ ಜಾಸ್ತಿನೇ ನೋಡ್ಕೋತಿದ್ದಾರೆ. ತುಂಬ thanks.
ನಾನು ವೃತ್ತಿಯಲ್ಲಿ ಶಿಕ್ಷಕನಾಗಿದ್ದೆ. ಹಾಗೆ ನಮ್ಮ ತಂದೆ ಕೂಡ ರೈತರಾಗಿದ್ದರು. ಹಾಗೆ ನಾಟಿ ಔಷಧಿಯಲ್ಲಿ ಭಾಳ ಪ್ರಸಿದ್ಧರಾಗಿದ್ದರು ಅವರು. ಎಲ್ಲದಕ್ಕೂ ಆಗಿನ ಕಾಲದಲ್ಲಿ ಯಾವುದೇ ಔಷಧಿಗೆ ಹಣ ತಗೊಳ್ತಾ ಇರಲಿಲ್ಲ. ಹಾಗೆ ಒಳ್ಳೆಯ ಕೃಷಿಕರು ಕೂಡ ಆಗಿದ್ದರು. ಆದರೆ ನಾನು ಆರನೇ ತರಗತಿ ನನ್ನ ತಂದೆಯನ್ನು ಕಳ್ಕೊಂಡೆ. ಕೃಷಿಯ ಬಗ್ಗೆ ನನಗೆ ಭಾಳ ಇಂಟ್ರೆಸ್ಟ್ ಇತ್ತು. ಹಾಗೆ ನಾನು ಶಿಕ್ಷಕನಾಗಿದ್ದರಿಂದ ನನ್ನ ಮಗಳು ಇವತ್ತು ಉಪನ್ಯಾಸಕಿ ಆಗಿದ್ದಾಳೆ. ಕೃಷಿಯನ್ನು ತೊಡಗಿಸ್ಕೊಂಡೆ. ಇಲ್ಲಿ ಸಾಮಾನ್ಯ ಇದರಲ್ಲಿ ಚಿಕ್ಕು, ಮಾವು, ಹಾಗೆ ಚಕೋತ ವಿವಿಧ ಜಾತಿಯ ಗಿಡಗಳನ್ನ ತಂದು ನೆಟ್ ನೆಟ್ ನೆಡುವುದ್ರ ಜೊತೆಗೆ ಪರಿಸರ ಪ್ರೇಮಿಯಾಗಿ ನಮಗೆ ಸಿಗದೇ ಇರೋ ಪ್ರಾಣಿಗಳು ಕೂಡ ಈ ಹಣ್ಣನ್ನು ತಿನ್ನಲಿ ಅಂತಕ್ಕಂಥ ಇಷ್ಟ ಇದೆ. ಅದು ಒಂದು ಜಾತಿಯ ಮಾವಿನ ಮರ. ಹಾಗೆ ನಾವು ಅಡಿಕೆ ನಮ್ಮ ಮುಖ್ಯವಾದ ಬೆಳೆ. ಅಲ್ಲಲ್ಲಿ ಮಧ್ಯ ಮಧ್ಯೆ ಕಾಫಿನ ಹಾಕಿದ್ದೀವಿ. ಬೇರೆ ಕಡೆನೂ ಒಂದು ಐದು ಎಕರೆ ಜಮೀನನ್ನು ಮಾಡಿದ್ದೀವಿ. ಇದು ಕಬ್ಬು ಹಾಕ್ತಾ ಇದ್ದು, ಯಾಕಂದರೆ ಎಲ್ಲರಿಗೂ ಸಿಹಿಯನ್ನು ನೀಡಬೇಕು ಅಂತ. ಇದು ಸುಮಾರು ಹತ್ತು ವರ್ಷಗಳ ಕಾಲ ಇದರಲ್ಲಿ ಕಬ್ಬನ್ನು ಬೆಳೀತಾ ಇದ್ದು, ಕೊನೆಗೆ ಮತ್ತೆ ಕಾಡು ಪ್ರಾಣಿಗಳ ಇವುಗಳ ಲೂಟಿಯನ್ನು ನೋಡಿ ಪುನಃ ಮತ್ತೆ ಇದಕ್ಕೆ ಈಗಾಗಲೇ ಹೊಸದಾಗಿ ಪುನಃ ಅಡಿಕೆ ಸಸಿಯನ್ನು ಹಾಕ್ತಾ ಇದ್ದೀವಿ. ಹಾಗೆ ಕಲ್ಪವೃಕ್ಷ ಅನ್ನುವ ಗಿಡವನ್ನು, ಅಂದರೆ ಅರ್ಥಾತ್ ತೆಂಗಿನ ಮರವನ್ನು ಸುತ್ತಲೂ ನೆಟ್ಟಿದ್ದೇವೆ. ಇದಕ್ಕೆ ನನ್ನ ಮಗ ತುಂಬ ಸಹಕಾರಿಯಾಗಿದ್ದಾನೆ. ಅವನು ಒಳ್ಳೆಯ ಮಾ ಕೃಷಿಕನಾಗೋದ್ರ ಜೊತೆಗೆ ಸಮಾಜಕ್ಕೆ ಒಂದು ಮಾದರಿಯಾಗಿದ್ದಾನೆ. ಇದು ಹೊಸದಾಗಿ ಮತ್ತೆ ಪುನಃ ಗಿಡ ಹಾಕಿದ್ದೀವಿ. ಇಲ್ಲಿ ಮೊದಲು ನಾವು ಈ ಶುಂಠಿ ಇವುಗಳನ್ನೆಲ್ಲ ಬೆಳೀತಾ ಇದ್ದು, ಹೊರಗಡೆ ಬೇರೆ ತೋಟ ಇದೆ. ಈಗ ಇದನ್ನು ಅಡಿಕೆ ಮತ್ತು ಬಾಳೆಯನ್ನು ಬೆಳೀತಾ ಇದ್ದೀವಿ. ಈ ಇದು ಅಡಿಕೆಯ ಗಿಡ. ಹಾಗೆ ಈ ಒಂದು ಭಾಗದಲ್ಲಿ ಈಗ ಸುಮಾರು ಒಂದು ಸಾವಿರ ಅಡಿಕೆ ಗಿಡಗಳನ್ನು ಕೂರಿಸಿದ್ದೇವೆ. ಇದು ಬಾಳೆ ಗಿಡ. ಹಾಗೆ ಆ ಅಕ್ಕಪಕ್ಕದಲ್ಲಿ ಕೆಲವು ಹಣ್ಣಿನ ಗಿಡಗಳನ್ನು ಸಮೇತ ನೆಟ್ಟಿದ್ದೇವೆ. ಅಲ್ಲಿಂದ ಮುಂದೆ ಸುತ್ತಲೂ ಕೆಲವು ಎಲ್ಲ ಜಾತಿಯ ಹಣ್ಣುಗಳು ಇಲ್ಲಿದ್ದಾವೆ. ಚಿಕ್ಕು ಇದೆ, ಮಾವು ಇದೆ, ಕಿತ್ತಳೆ ಇದೆ. ಇವು ಏನು ಅಂದರೆ ನಾವು ಬರೀ ನಮ್ಮ ನಮಗೆ ಮಾತ್ರ ಅಲ್ಲ, ಸಮಾಜನ ಅದನ್ನು ಉಪಯೋಗಿಸ್ಬೇಕು ಹಾಗೂ ಅದರಲ್ಲಿ ಒಂದು ಪಶು ಪಕ್ಷಿಗಳ ಸಮೇತ ತಿನ್ನಬೇಕು ಅನ್ನೋ ಆಸೆ. ಕಪಿಗಳು ಎಲ್ಲ ಲೂಟಿ ಮಾಡ್ತಾ ಮಾಡಿದರೂ ಕೂಡ ಅವಕ್ಕೂ ಒಂದು ಆಹಾರ ಆಗುತ್ತೆ ಅಂತಕ್ಕಂಥ ಭಾವನೆ. ಅವು ನಾವು ನಾವು ಹೆಚ್ಚಾಗಿ ಅಡಿಕೆಯನ್ನೇ ನಂಬಿರ್ತಕ್ಕಂಥದ್ದು. ಮೊದಲು ಭತ್ತವನ್ನು ಬೆಳೀತಾ ಇದ್ದು ಸುಮಾರು ಹದಿನೈದು ಇಪ್ಪತ್ತು ಎಕರೆ ಗದ್ದೆಯಲ್ಲಿ. ಈಗ ಅದರಿಂದ ಏನು ಉಪಯೋಗ, ಮೊದಲು ಗದ್ದೆ ಆಗಿತ್ತು, ಈಗ ಅದರಿಂದ ಏನು ಉಪಯೋಗ ಆಗ್ತಾ ಇಲ್ಲ, ಭಾಳ ನಷ್ಟ ಆಗುತ್ತೆ.
ಇದು ಗದ್ದೆ ಆಗಿತ್ತು ಬಾ ಮೊದಲು? ಗದ್ದೆ ಆಗಿತ್ತಾ? ಹಾಂ ಹಾಂ
ಹಾಗಾಗಿ ಈ ಅಡಿಕೆಯ ಬೆಳೆ ನಾವು ಬೆಳೀತಾ ಇದ್ದೀವಿ.
ಹಾಂ ಹಾಂ ಸೊ ಸಾಮಾನ್ಯವಾಗಿ ಎಲ್ಲ ರಿಟೈರ್ಡ್ ಆದ್ಮೇಲೆ ಅಗ್ರಿಕಲ್ಚರ್ಗೆ ಬರ್ತಾರೆ ಬರ್ತಾರೆ ಆಗ ಪಿತಾಜಿದ ಆಸ್ತಿ ಆದ್ರಿಂದ ನೀವು ಹಾಗೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರಿ.
ಇದು ಬರ್ತಾರೆ ಬರ್ತಾರೆ ಹೌದು, ಇದು ನಮ್ಮ ತಂದೆ ಆಸ್ತಿ ಆದ್ದರಿಂದ ಇದನ್ನು ಅದೇ ರೀತಿ ನಾವು
ಹ್ಮ್ ಈ ಪೆನ್ಷನ್ ಬಂದ ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ ಸಿಟಿಲಿ ಮನೆ ಕಟ್ಕೊಂಡು ಬಾಡಿಗೆ ಕೊಟ್ಬಿಟ್ಟು ಸಿಟಿಲಿ ವಾಸವಾಗಿರ್ತಾರೆ, ಮಕ್ಕಳು ಸಿಟಿಲಿ ಇರ್ತಾರೆ ಅಂತೇಳಿ ನೀವು ಆ ಕೆಲಸ ಮಾಡ್ಬೋದಿತ್ತು.
ಹೌದು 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 ಹೌದು
ಬಟ್ ಆದ್ರೆ ಅಗ್ರಿಕಲ್ಚರ್ ಬಹಳ ಒಳ್ಳೇದು ಅಂತ ಹೇಳಿ ಊರಲ್ಲೇ ಇರ್ಬೇಕಂತ ಇಲ್ಲೇ ಇದ್ದೀರಾ.
ಭಾಳ ಇಷ್ಟ ನನಗೆ, ಇಷ್ಟ. ಹೌದು, ಹಾಗಾಗಿ ನನ್ನ ಮಗನೂ ಅಗ್ರಿಕಲ್ಚರ್ ಇದಕ್ಕೆ ಉಳಿಸ್ಕೊಂಡಿದ್ದೀನಿ.
ಸೊ ಅವರು ನಿಮ್ಮ ಮಗನು ಕೂಡ ಒಳ್ಳೆ ವೆಲ್ ಎಜುಕೇಟೆಡ್
ಹಾಗೆ ಹೌದು, ಅವನು ಡಿಗ್ರಿ ಆಗಿದೆ, ಸೊಸೆನೂ ಡಿಗ್ರಿ ಮಾಡಿದ್ದಾಳೆ, ಬಿ ಎಸ್ ಸಿ ಮಾಡಿದ್ದಾಳೆ, ಅವನು ಬಿ ಎ ಮಾಡಿದ್ದಾನೆ. ಆದರೂ ಕೂಡ ಅವನ ಈ ಕೃಷಿ ತೊಡಸ್ಕೊಂಡೆ, ಬೇಡ ವೃತ್ತಿಗೆ ಹೋಗೋದು ಬೇಡ ಅಂತ. ಈಗ ಅವನು ಒಳ್ಳೆಯ ಅತ್ಯಾಧುನಿಕ ಕೃಷಿ ಮಾಡೋದ್ರ ಜೊತೆಗೆ ಸಮಾಜದಲ್ಲಿ ಒಳ್ಳೆಯ ಚಿಂತಕನಾಗಿದ್ದಾನೆ. ಇವೆಲ್ಲ ಅಪ್ಪಂಗೆ ಹಾ
ಮಗ ಅಂತ ಹೇಳ್ಬೋದು.
ನನ್ನನ್ನು ಮೀರಿಸಿದ ಅನ್ನೋದು ತಪ್ಪಾಗಲಿ, ಹಾಗೆ ನೀವು ಶಿಷ್ಯ ನನ್ನನ್ನು ಮೀರಿಸಿ ಬೆಳೀತಾ ಇದ್ದಾನೆ, ಅದೇ ರೀತಿ ಮಗನು ಕೂಡ ಹಾಗೆ ಆಗಿದ್ದಾನೆ.
ಆ, ಖಂಡಿತ ಸರ್. ಯಾಕಂದ್ರೆ ನಮ್ಮ ದೇವ P.T ಮಾಸ್ಟ್ರು ನಾವು ಕಂಡಂಗೆ ಆ, ಬರೀ ಶಾಲೆಯಲ್ಲಿ P.T ಮಾಸ್ಟರ್ ಮಾತ್ರ ಅನ್ಕೊಂಡಿದ್ದು, ಬಟ್ ನಿಮ್ಮ ಹಿಂದೆ ಇಷ್ಟೊಂದೆಲ್ಲ ವಿಶೇಷವಾದ ಸಂಗತಿಗಳಿದೆ, ವಿಚಾರಗಳಿದೆ. ಆ, ನಿಮ್ಮ ಫ್ಯಾಮಿಲಿ ಇರ್ಬೋದು, ನಿಮ್ಮ ನೀವು ಬೆಳೆದಂಥ ಅಡಿಕೆ ಮರ, ಗಿಡ, ಪ- ಪ್ರಾಣಿ ಪಕ್ಷಿಗಳಿಗೆ ಹಣ್ಣುಗಳನ್ನ ಬೆಳೆದದ್ದು ಕೂಡ ನಮ್ಗೆ ಬಹಳ ಖುಷಿ ಆಯಿತು. ಈ ಅಗ್ರಿಕಲ್ಚರ್ಗೆ ಸರ್ ನೀವು ಆ, ಏನಾದರೂ ಅನುಭವ ಇತ್ತಾ ಸರ್ ನೀವು? ಯಾಕಂದ್ರೆ ಎಜುಕೇಶನ್ ಮುಗಿದ್ಮೇಲೆ ನೀವು ಡೈರೆಕ್ಟ್ ಆಗಿ ವರ್ಕಿಗೆ ಬಂದ್ರಿ, P.T ಮಾಸ್ಟರ್ ಆಗಿ ಬಂದ್ರಿ.
ಬಂದು
ಬಟ್ ನಿಮಗೆ ಈ ಅಗ್ರಿಕಲ್ಚರ್ ಅನುಭವ ಇತ್ತಾ ಸರ್ ಇದು?
ಅನುಭವ ಅಂದರೆ ನಮ್ಮ ಹಿಂದೆ ನಾವು ಬರೀ ವಿದ್ಯಾರ್ಥಿಗಳಾಗಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಕೆಲವು ಸಂದರ್ಭ ನಮ್ಮ ತಂದೆ ತಾಯಿಗಳಿಗೆ ಸಹಾಯ ಮಾಡಿ ಮತ್ತೆ ನಾವು ಶಾಲೆಗಳಿಗೆ ಹೋಗ್ತಾ ಇದ್ವು.
ಓ, ಆಗ್ಲೇ ಮಾಡ್ತಾ ಇದ್ರಿ.
ಆಗಲಿಂದ ನಮಗೆ ಈ ಜ ಭತ್ತ ಬೆಳೀತಕ್ಕಂಥದ್ದಾಗಲಿ, ಬದ ಕಡಿಯೋದಾಗಲಿ, ಸಸಿ ನೆಡೋದಾಗಲಿ, ಅವುಗಳ ಅನುಭವ ಇತ್ತು. ಜೊತೆಗೆ ಅದ್ರ ಭಾಳ ತೃಪ್ತಿನೂ ಇತ್ತು. ಈಗಂತೂ ನಾವು ನಮ್ಮ ಒಂದು ವಿಶ್ರಾಂತಿ ಜೀವನದಲ್ಲಿ ಸುಮ್ಮನೆ ಈ ಗಿಡಗಳ ಜೊತೆ ನಡೆದಾಡಿದಾಗ ನಮ್ಮ ಆರೋಗ್ಯ ಇನ್ನೂ ವೃದ್ಧಿಸ್ ಜೊತೆಗೆ ಹೀಗಾಗಬೇಕು, ಜೊತೆಗೆ ನಮ್ಮ ಬೇರೆಯವರು ಅವಲಂಬಿಸ್ಬೇಕು. ಎಲ್ಲ ಈಗ ಕೃಷಿನ ಬಿಟ್ಟು ಹೋಗ್ತಾ ಇದ್ದಾರೆ, ಇಲ್ಲ ಎಲ್ಲರೂ ಬೆಂಗಳೂರು ಕಡೆ ಮುಖ ಮಾಡ್ತಾ ಇದ್ದಾರೆ. ಇಲ್ಲ ನಾವು ಕೃಷಿಯನ್ನು ಬೆಳಿಬೋದು, ಕೃಷಿಯಿಂದ ನಾವು ಜೀವನ ನಡೆಸ್ಬೋದು ಅನ್ನೋದಕ್ಕೆ ಸಾಕ್ಷ್ಯ ನನ್ನ ಮಗ ಹಾಗೂ ನಾನು.
ಓಕೆ ಸರ್, ಇಲ್ಲಿ ಸಸಿಗೆ ತಂದು ಹಾಕಿದ್ದೀರಾ ಅಡಿಕೆ ಸಸಿ?
ಅಡಿಕೆ ಸಸಿ ಇದು.
ಅಡಿಕೆ ಸಸಿ ಮುಂದೆ ಇನ್ನೂ ಮತ್ತೆ ಮಾಡ್ಲಿಕ್ಕಿದೆಯಾ ಸರ್?
ಹಾಂ, ಮತ್ತೆ ಮಾಡಲಿಕ್ಕೆ ಇನ್ನೊಂದು ಎರಡು ಎಕರೆ ಮಾಡಬೇಕಂತ ಅಭಿಪ್ರಾಯ ಇದೆ.
ಮಾಡ್ಲಿಕ್ಕಿದೆ. ಹಾಂ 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 ಸರ್, ನೀರಿನ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಾ ಸರ್?
ನಾವೀಗಾಗಲೇ ಸೋ ಸೋಲರ್ನೇ ನೀರೆತ್ತು ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ
ಹಾಗೆ ಕ ಬೋರಲ್ಲಿ ಇದೆ, ನಮ್ಮ ನ್ಯಾಚುರಲ್ ಹರಿತಕ್ಕಂಥ ನದಿ ಇದೆ, ತುಂಗಾ ನದಿ ತುಂಗಾ ನದಿ ಆ ಪಕ್ಕದಲ್ಲಿದೆ.
ಹ್ಞೂ ಹಾಂ ಹಾಂ ತುಂಗಾ ನದಿ ಪಕ್ಕದಲ್ಲೇ ಇದೆ. ಹಾಂ ಹಾಂ
ನಾವು ಅಲ್ಲಿಂದ ನೀರನ್ನು ತಂದುಬಿಟ್ಟು ನೀರನ್ನು ಹಾಯಿಸ್ತೇವೆ ಬೇಸಿಗೆಯಲ್ಲಿ. ಮಳೆಗಾಲದಲ್ಲಿ ಹಾಗೂ ನಿರಂತರವಾಗಿ ಮಳೆ ಬರ್ತಾ ಇದೆ, ಹಾಗಾಗಿ ನೀರಿಗೆ ಏನು ತೊಂದರೆ ಆಗ್ತಾ ಇಲ್ಲ.
ಹಾಂ ಹಾಂ
ಇದು ನುಗ್ಗಿಯ ಗಿಡ, ಹಾಗೆ ಇವು ಹೂವಿನ ಗಿಡಗಳು, ಜೊತೆಗೆ ಇವು ಏನು ನಾವು ಕಲ್ಪವೃಕ್ಷ ಅಂತ ಹೇಳಿ ತೆಂಗಿನ ಗಿಡ. ಹಾಗಾಗಿ ಇದು ಭಾಳ ಒಂದು ವಿಶೇಷವಾಗಿ ಸೋಲಾರ್ನಿಂದ ನೀರಿನ ಎತ್ತು ವ್ಯವಸ್ಥೆ ಮಾಡಿದ್ವಿ. ಯಾಕಂದರೆ ಈಗ ವಿದ್ಯುತ್ ಅಭಾವ ಆದ್ದರಿಂದ ಒಂದು ವೇಳೆ ವಿದ್ಯುತ್ ಇಲ್ಲದೆ ಇರುವಾಗ ನಾವು ಬರೀ ಸೂರ್ಯನ ಇದರಿಂದ ಸುಮಾರು ಐದು ಹೆಚ್ ಪಿ ಮೋಟ್ರನ್ನು ಅಳವಡಿಸಿದ್ದೀವಿ. ಇದು ಸೋಲಾರ್, ಇದು ನಾಲ್ಕೈದು ಲಕ್ಷ ಬೀಳುತ್ತೆ. ಆದರೂ ಕೂಡ ಇದರಿಂದ ಭಾಳ ಉಪಯೋಗ ಆಗುತ್ತೆ. ಹೀಗೆಲ್ಲವೂ ಸೋಲಾರ್ ಮೇಲೆ ಡಿಪೆಂಡ್ ಆದರೆ ಬಹುಶಃ ಪರಿಸರನೂ ಒಳ್ಳೆಯದಾಗುತ್ತೆ, ಜೊತೆಗೆ ವಿದ್ಯುತ್ ಅಭಾವವನ್ನು ಕೂಡ ನೀಗಿಸ್ಬೋದು. ಇದರಲ್ಲಿ ಐದು ಸುಮಾರು ಐ ಐದು ಎಚ್ ಪಿ ಮೋಟ್ರನ್ನು ಓಡು ಓಡುತ್ತೆ.
ಸರ್, ಇದು ಎಷ್ಟು ಎಷ್ಟು ಕೆ ವಿ ಇರುತ್ತೆ ಸರ್ ಇದು? ಮೋಟ್ರ್ ಮೋಟ್ರ್ ಮಾಡಿ ಮಾಡ್ಬೋದು.
ಅದು ಒಂದು ವೇಳೆ ನೀವು ಹಳ್ಳ ಅಥವಾ ಇದರಲ್ಲಾದರೆ ಹತ್ತು ಇನ್ನೂ ಹೆಚ್ಚಾಗಿ ಓಡುತ್ತದು.
ಹಾಂ ಹಾಂ
ಇದು ಸುಮಾರು ಮುನ್ನೂರು ನಾನ್ನೂರು ಅಡಿಗಳ ಕೆಳಗಡೆಯಿಂದ ನೀರು ಎತ್ತುತ್ತೆ ಮೇಲಿದು, ಮೇಲೆ ಎತ್ತುತ್ತೆ.
ಹಾಂ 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 ಅಷ್ಟು ಪವರ್ ಅಷ್ಟು ಪವರ್ ಇದೆ.
ಅಷ್ಟು ಪವರ್ ಇದೆ, ಅಷ್ಟು ಪವರ್ ಇದೆ. ಇದರಲ್ಲಿ ಸುಮಾರು ನಾಲ್ಕು ನಾಲ್ಕು ಎಂಟು ಪ್ಲೇಟ್ ರೀತಿಲಿ ಎಂಟು ಪ್ಲೇಟ್ಗಳಿದ್ದಾವೆ. ಸುಮಾರು ಹದಿನೈದು ಅಡಿ ಉದ್ದ, ಹತ್ತಡಿ ಅಗಲ ಇರ್ತಕ್ಕಂಥದ್ದು.
ಹಾಂ ಹಾಂ ಹ್ಞೂ ಅಲ್ಲ, ಬೋರ್ ಕೂಡ ಇಲ್ಲೇ ಇದೆ.
ಹಾಂ, ಬೋರ್ ಇಲ್ಲೇ ಇದೆ, ಬೋರ್ ಇಲ್ಲಿದೆ.
ನೀರು ಒಳ್ಳೆ ನೀರು ಬರುತ್ತೆ ಸರ್ ಇಲ್ಲಿ.
ನೀರು ಬರುತ್ತೆ, ನೀರು ಬರುತ್ತೆ, ನೀರು ಬರುತ್ತೆ.
ಅದು ತುಂಬ ಹಳೆ ಬೋರ್ ಅನಿಸುತ್ತೆ,
ಇಲ್ಲ, ಒಂದು ಸುಮ್ಮನೆ ಒಂದು ಹತ್ತು ವರ್ಷ ಆಯ್ತು ಅಷ್ಟೇ.
ಅದು ಹೋಗಿಲ್ಲ, ಚೆನ್ನಾಗಿದೆ.
ಹೋಗಿಲ್ಲ, ಏನಾಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಸೊ ಹೊಳೆ ಹತ್ರ ಇರೋದ್ರಿಂದ ಬೇಗ ನೀರು ಚೆನ್ನಾಗಿ ಬಂದು ಸಿಕ್ಕಿದೆ.
ಹೌದು ಹೌದು, ಬೇಕು, ಬಂದಿದೆ ಬಂದಿದೆ ಬಂದಿದೆ.
ಅದು ಎಷ್ಟು ಬೋರ್ ತೆಗ್ಸಿರಿ ಸರ್ ಟೋಟಲು?
ನಾವು ಅಲ್ಲಿ ಮೇ ಆ ತೋಟದಲ್ಲಿ ಮೂರು ಬೋರ್ ತೆಗಿಸ್ತೀವಿ, ಇಲ್ಲಿ ಒಂದು ಬೋರ್ ಇದೆ.
ಹಾಂ ಹಾಂ ಹಾಂ
ಮತ್ತು ನೀ ನಾವು ಹಳ್ಳದಿಂದನೂ ನೀರನ್ನು ತಗೊಳ್ತೀವಿ, ತುಂಗಾ ನದಿಯಿಂದ ನೀರು ತಗೊಳ್ತೇವೆ.
ಹಾಂ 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 ಹಾಂ.
ಆತ್ಮೀಯ ವೀಕ್ಷಕರೇ, ನನಗೆ ಭಾಳ ಸಂತೋಷ ಆಗ್ತಾಯಿದೆ ಈ ದಿನ ನನ್ನ ವಿದ್ಯಾರ್ಥಿಯಾಗಿರ್ತಕ್ಕಂಥ ನವೀನ್ ಅವರು ಈ ಒಂದು ವಿಡಿಯೋವನ್ನು ಮಾಡಿ ನಿಮ್ಮ ಎಲ್ಲರಿಗೆ ತಲುಪಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರೂ ನೋಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಯಾಕಂದರೆ ನನಗೆ ಭಾಳ ಸಂತೋಷ ಅಂದರೆ ನನ್ನ ವಿದ್ಯಾರ್ಥಿ ಈ ಯೂಟ್ಯೂಬ್ನಿಂದ ನಮ್ಮ ಸುಮಾರು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇದನ್ನು ನೋಡುವ ವ್ಯವಸ್ಥೆ ಮಾಡಿದ್ದಾರೆ. ನೀವು ಪ್ರತಿಯೊಬ್ಬರೂ ಇದನ್ನು ವೀಕ್ಷಿಸಲೇಬೇಕು, ಇಂಥ ಒಂದು ಕಾರ್ಯಕ್ರಮವನ್ನು ನೋಡಲೇಬೇಕು. ನನಗೆ ಭಾಳ ಸಂತೋಷ ಏನಾಗ್ತಾಯಿದೆ ಅಂದರೆ, ನನ್ನ ವಿದ್ಯಾರ್ಥಿನೇ ಬಂದು ಇಲ್ಲಿಯ ಪರಿಸರ, ಮಲೆನಾಡು, ಶೃಂಗೇರಿಯ ಸಮೀಪದ ಸ್ಥಳ ಶ್ರೀ ಸಿಗದಾಳು, ಇಲ್ಲಿ ನಮ್ಮ ಮನೆಗೆ ಬಂದು ಇದನ್ನು ನೋಡಿಬಿಟ್ಟು ಈ ಕೃಷಿಯ ಬಗ್ಗೆ ಮತ್ತು ಹಾಗೂ ಇತರ ಚಟುವಟಿಕೆಗಳ ಬಗ್ಗೆ ವಿವರಿಸೋ ಜೊತೆಗೆ ಈ ನಿಮ್ಮ ಸಮಸ್ತ ವೀಕ್ಷಕರಿಗೆ ತಲುಪುವ ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ನೀವೆಲ್ಲ ನೋಡಬೇಕು, ಎಲ್ಲರಿಗೂ ಎಲ್ಲರ ಜೊತೆ ಅದನ್ನು ಶೇರ್ ಮಾಡಬೇಕು. ಹಾಗೆ ಇದು ಇನ್ನೂ ಉನ್ನತ ಸ್ಥಿತಿಯಲ್ಲಿ ಬೆಳೀಲಿ ಅಂತ ಹೇಳ್ತಾ ಆ ನನ್ನ ವಿದ್ಯಾರ್ಥಿಯ ಒಂದು ಏನು ಒಳ್ಳೆಯ ಯೋಜನೆ ಇದೆ, ಅದು ಫಲಪ್ರದವಾಗಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ನಿಮ್ಮ ಎಲ್ಲ ವೀಕ್ಷಕರಿಗೆ ಕೇಳ್ಕೊಳ್ತಾ ಇದ್ದೀನಿ. ಇವರ Chandrasutha ಅಂತಕ್ಕಂಥ ಈ ಯೂಟ್ಯೂಬನ್ನು ನೋಡಬೇಕು. ಇದರಲ್ಲಿ ಅನೇಕ ವಿಷಯಗಳನ್ನು ತಿಳಿಬೋದು. ಹಳ್ಳಿ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಪುರಾತನ ಇತಿಹಾಸ ಆಗಿರ್ಬೋದು, ಇವುಗಳನ್ನ ಪರಿಚಯ ಪರಿಚಯಿಸ್ತಾ ಇದ್ದಾರೆ. ತಾವುಗಳೆಲ್ಲ ನೋಡಬೇಕಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ.